ಹಿಂದೆ ಹೋಗ್ಬೇಡ. ಹಿಂದೆ ಹಿಂದೆ ಹೋಗ್ಬೇಡ. ಮೀಡಿಯಾದ ಕಾಣ್ತಾ ಇಲ್ಲ, ಹಿಂದೆ ಹೋಗು. ಅದು ಮೀಡಿಯಾ. एक मिनट, एक मिनट, बोल सर, अभी इसमें कहता है पांच विनर्स, ವಿನ್ನರ್ಸ್.
ಎರಡನೆಯ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇರುವಂತಹ ತಂಡ
ಈಗ ನೀವು ಅದರಲ್ಲಿ ಐದು ತಂಡಗಳಿದ್ದಾರೆ, ಒಂದು ವಾಪಸ್ ಕೊಡಿ, ಕೊಟ್ಟಿದ್ದು ವಾಪಸ್ ಮತ್ತೆ ಕೊಟ್ಕೊಳ್ಳೋಣ.
ಸಚಿನ್ ಪರಮೇಶ್ವರ್ ಕೂಡ ಈ ಟ್ರೋಫಿಯನ್ನು ಪಡ್ಕೊಳ್ತಾ ಇದ್ದಾರೆ.
अभी यहाँ, अभी यहाँ फिलहाल यहाँ।
ಜಮ್ಶೀದ್ ಮಟ್ಪಾಡಿ ಅವರು ಕೂಡ ಆ ತಂಡ ಹೋರಾಟವನ್ನು ಮಾಡಿದ್ರು.
ಅದೇ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಈ ತರ ಇಬ್ರು ಹಿಡ್ಕೊಳ್ಳಿ.
ಆ ತಂಡದ ಪ್ರಮುಖ ರೂವಾರಿ ಕೂಡ. ಕೆಪಿ ಅವರ ಮಾಲೀಕತ್ವದಲ್ಲಿ ನಿತೇಶ್ ಶೆಟ್ಟಿ ಅವರ ಒಂದು HMC United trophy 2026ರ ಈ ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ, ಆದರಣೀಯ ಸ್ವಾಗತವನ್ನು ಕೋರ್ಕೊಳ್ತಾ ಇದ್ದೇವೆ. ಕೆಲವೊಂದು ಕಾರಣಾಂತರಗಳಿಂದ ಸ್ವಲ್ಪ ಮಟ್ಟಿಗೆ HMC ಯುನೈಟೆಡ್ ನ ಪಂದ್ಯಾಕೂಟ ಅಂತ್ಯವನ್ನು ಕಂಡಿದ್ದು, ಸೆಮಿಫೈನಲ್ಗೆ ಬಂದಿರುವಂತಹ ನಾಲ್ಕು ತಂಡಗಳಿಗೆ ಇವತ್ತು ಇಲ್ಲಿ ಬಹುಮಾನವನ್ನ ವಿತರಿಸುವಂತಹ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಾರೆ. ಮುಂದಿನ ಹಂತಕ್ಕಾಗಿ ನಮ್ಮ HMC ಯುನೈಟೆಡಿನ ಸಂಸ್ಥಾಪಕರಾಗಿರುವಂತಹ ಶಕೀಲ್ HS ಅವರು ಈ ಕಾರ್ಯಕ್ರಮವನ್ನ ಮುಂದುವರಿಸಲಿಕ್ಕಿದ್ದಾರೆ.
ಶುರು ಮಾಡಬಹುದು. ಓಕೆ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಬಂದು ಸಹಕರಿಸಿರುವ ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರಿಗೆ, ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಹಾಗೆಯೇ ನನ್ನೊಂದಿಗೆ HMC United register Brahmavar ಇದರ ಸ್ಥಾಪಕ, ನಾವು ಸ್ಥಾಪಿಸಿದಾಗ ಮೊದಲನೇ ಬಾರಿಗೆ ಅದರ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದು ನಮ್ಮ ಸಂಜೀವ್ ಕೋಟೆ ಕೋಟೆ ಇವರು ನಮ್ಮೊಂದಿಗಿದ್ದಾರೆ. ಹಾಗೆಯೇ ಗೌರವಾಧ್ಯಕ್ಷರು, HMC United register ಇದರ ಗೌರವಾಧ್ಯಕ್ಷರಾಗಿರುವ KP Ibrahim Matpadi ಅವರು ನಮ್ಮೊಂದಿಗಿದ್ದಾರೆ. ಹಾಗೆಯೇ ಯೂನಿವರ್ಸಲ್ ಐಡಲ್ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಗಾಯನ ಸ್ಪರ್ಧಾ ಕಾರ್ಯಕ್ರಮ, ಈಗಾಗಲೇ 14 ರಾಷ್ಟ್ರಗಳಲ್ಲಿ ಅದು ಆಡಿಷನ್ ಮುಗಿದಿದೆ. ಇನ್ನು ಮೂರು ರಾಷ್ಟ್ರಗಳಲ್ಲಿ ನಡೆಯಬೇಕಾಗಿದೆ. ಅದರ ನೂತನ ಚೇರ್ಮನ್ ಆಗಿರುವ ಶಫಿ ಅಹಮದ್ ಹೈದರಾಬಾದ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಇವತ್ತು ಈ ಒಂದು ಪ್ರೆಸ್ ಮೀಟ್ ಕರೆಯುವ ಮುಖ್ಯ ಉದ್ದೇಶ ಇಷ್ಟೇ ಆಗಿತ್ತು. ಒಂದು 3 ತಿಂಗಳ ಹಿಂದೆ ನಾವು ಯೂನಿವರ್ಸಲ್ ಐಡಲ್ ನ, ಈಗಾಗಲೇ ತಮಗೆಲ್ಲರಿಗೂ ತಿಳಿದಿರಬಹುದು, 3 ತಿಂಗಳ ಹಿಂದೆ ನಾವು ಸ್ಥಾಪಿಸಿದಂತಹ, ನಾವು ಒಂದು ಶುರು ಮಾಡಿದಂತಹ ಯೂನಿವರ್ಸಲ್ ಐಡಲ್, ಅದು ದುಬೈಯಲ್ಲಿ ನಾವು ಶುರು ಮಾಡಿದ್ವಿ ಅದು. ತದನಂತರ ವಿಶ್ವದ ಉದ್ದಗಲಕ್ಕೂ 15 ರಾಷ್ಟ್ರಗಳಲ್ಲಿ ಈಗಾಗಲೇ ಸಂಚರಿಸಿ, ಇನ್ನು ಮುಂದೆ ನಾವು UK ಹಾಗೂ ಅಮೆರಿಕ ಪ್ರವಾಸ ಕೈಗೊಳ್ಳಿದ್ದೇವೆ. ಅದರ IP ಏನು ಡಿಸ್ಕ್ಲೋಸ್ ಆಗಿತ್ತು, ಒಂದು ದೊಡ್ಡ ಮಟ್ಟದ IP, intellectual property, ಅದು 500 ಕೋಟಿಗೆ ತಲುಪಿತ್ತು. ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ 3 ತಿಂಗಳ ಹಿಂದೆ ಅದನ್ನು ದೊಡ್ಡ ಮಟ್ಟದಲ್ಲಿ ನಾವು ಸಂಭ್ರಮಾಚರಣೆ ಮಾಡಬೇಕು ಎನ್ನುವ ದುಬೈಯಲ್ಲಿ ನಾವು ಸಭೆ ಸೇರಿ, ಅದಕ್ಕೆ ನಾವು ಬ್ರಹ್ಮಾವರವನ್ನು ಆಯ್ಕೆ ಮಾಡಿಕೊಂಡ್ವಿ. ಯಾಕಂತ ಹೇಳಿದ್ರೆ HMC 15 ವರ್ಷದ ಹಿಂದೆ 2011ರಲ್ಲಿ ಬ್ರಹ್ಮಾವರದಲ್ಲಿ ಸ್ಥಾಪಿಸಿದ್ದು ನಾವು. ಅಲ್ಲಿಯೂ ಕೂಡ ಕ್ರಿಕೆಟ್ ಮ್ಯಾಚ್ ಮುಖಾಂತರವಾಗಿ HMC ಉದ್ಘಾಟನೆ ಆಗಿತ್ತು. ಸನ್ಮಾನ್ಯ ದಿವಂಗತ ಮುತ್ತಪ್ಪರವರು ಅದನ್ನು ಉದ್ಘಾಟಿಸಿದರು. ಆ ಬಳಿಕ 15 ವರ್ಷಗಳನ್ನು ನಾವು ಸಂಚರಿಸಿದ್ದೇವೆ. 15 ವರ್ಷಗಳ ಬಳಿಕ ಈ ಒಂದು HMC ಮುಖಾಂತರ ಈವೆಂಟ್ಸ್ ಒಂದು ಕಂಪನಿ ಸ್ಥಾಪಿಸಿ ನಾವು ದುಬೈಲಿ ಈಗಾಗಲೇ ವಿಶ್ವ ಮಟ್ಟದಲ್ಲಿ ಯೂನಿವರ್ಸಲ್ ಐಡಲ್ ಎನ್ನುವ ಒಂದು ಬೃಹತ್ ಒಂದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯನ್ನು ನಾವು ಕಟ್ಟಿದ್ದೇವೆ. ಅದರ IP ವ್ಯಾಲ್ಯೂಗೆ ನಾವು ಸಂಭ್ರಮಾಚರಣೆ ಮಾಡುವ ಪ್ರಯುಕ್ತ ಬ್ರಹ್ಮಾವರದಲ್ಲಿ ಕ್ರಿಕೆಟ್ ಮ್ಯಾಚ್ ಮಾಡಬೇಕು ಎನ್ನುವ ಬಯಕೆ ನನ್ನದಾಗಿತ್ತು. ಆ ಕಾರಣಕ್ಕಾಗಿ ನಾವು ಯಾವುದೇ ಲಾಭಾಂಶದ ಒಂದು ಹಂತವನ್ನು ನೋಡದೆ ಬ್ರಹ್ಮಾವರದಲ್ಲಿ ಒಂದು ಕ್ರಿಕೆಟ್ ಮ್ಯಾಚ್ ಅನ್ನು ಹಮ್ಮಿಕೊಂಡಿದ್ದೆವು. ಆ ಕ್ರಿಕೆಟ್ ಮ್ಯಾಚ್ ಎಲ್ಲರಿಗೂ ತಿಳಿದಿರುವ ಹಾಗೆ ಇಡೀ ಒಂದು ದೇಶದಲ್ಲಿಯೇ ಅತಿ ಹೆಚ್ಚು ನಗದು ಬಹುಮಾನ 25 ಲಕ್ಷ ಎನ್ನುವ ಒಂದು ಮಾಹಿತಿಯಿಂದಾಗಿ ಬಹುಶಃ ಅದಕ್ಕೆ ಇಡೀ ರಾಷ್ಟ್ರದಲ್ಲಿ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಸಾಕಷ್ಟು ಖ್ಯಾತಿ ನಮಗೆ ಬಂದಿತ್ತು. ಆ ಕಾರಣಕ್ಕಾಗಿ ಆ ಕ್ರಿಕೆಟ್ ಅಲ್ಲಿ ನಾವು ನಿರೀಕ್ಷೆಗೂ ಮೀರಿದ ಜನ ಆ ಒಂದು ಕ್ರಿಕೆಟ್ ನಲ್ಲಿ ಸೇರಿದ್ರು. ಕೇವಲ 3 ಪಂದ್ಯಗಳು ಕೊನೆಯದಾಗಿ ಬಾಕಿ ಇದ್ವು. ಒಂದು ಕ್ವಾರ್ಟರ್ ಫೈನಲ್ ಪಂದ್ಯ ಕೊನೆಯ ಹಂತದಲ್ಲಿ ಸಾಕಷ್ಟು ಜಿದ್ದಾಜಿದ್ದಿನ ಹೋರಾಟ ನಡೆಯುತ್ತಿದ್ದಾಗ ಆ ಒಂದು ಅಂಪೈರ್ ತೀರ್ಮಾನಕ್ಕೆ ಆಟಗಾರರು ಗೌರವ ಕೊಡದೇ ಇದ್ದಾಗ ಥರ್ಡ್ ಅಂಪೈರ್ ತೀರ್ಮಾನಕ್ಕೆ ಬಂದ್ವಿ. ಆ LBW ಮನವಿಗೆ ಅದು not out ಆಗಿತ್ತು. ಅಂಪೈರ್ ತೀರ್ಮಾನ not out ಆಗಿತ್ತು. ಥರ್ಡ್ ಅಂಪೈರ್ ತೀರ್ಮಾನ ಕೂಡ not out ಆಗಿತ್ತು. ಅದಕ್ಕೆ ವಿರೋಧ ಆಟಗಾರರು ಅದು ಒಪ್ಪಲಿಲ್ಲ, ಇದು ನಿರ್ಣಯ ಸರಿ ಇಲ್ಲ ಅನ್ನುವ ಹಂತಕ್ಕೆ ಬಂದು ಆಟಗಾರರು ಅದಕ್ಕೆ ಒಮ್ಮತವನ್ನು ಸೂಚಿಸದೇ ಇದ್ದಾಗ ಅಲ್ಲಿಯ ಪಬ್ಲಿಕ್ ತುಂಬಾ ದೊಡ್ಡ ಮಟ್ಟದಲ್ಲಿ ಇತ್ತು, ನಾವು ಕಂಟ್ರೋಲ್ ಮಾಡಲು ಸಾಧ್ಯ ಇರಲಿಲ್ಲ. ಸೊ ಅವರ ಬೆಂಬಲಿಗರು ಗ್ರೌಂಡ್ಗೆ ಅಂಕಣಕ್ಕೆ ಇಳಿದಾಗ ಅಲ್ಲಿಯ ಠಾಣಾ ಉಪನಿರೀಕ್ಷಕರಾಗಿರುವ ಅಶೋಕ್ ಮೊಳಬಾಗಿಯವರ ವಿನಂತಿ ಮೇರೆಗೆ ಆ ಒಂದು ಪಂದ್ಯಾಟವನ್ನು ನಾವು ಆ ದಿನ ಸ್ಥಗಿತಗೊಳಿಸಿದ್ದೆವು. ಮುಂದಿನ ದಿನ ಕಾರ್ಯಕ್ರಮ ಮಾಡಬೇಕಾಗಿತ್ತು, ಮುಂದುವರಿಸಬೇಕಾಗಿತ್ತು. ಗಣರಾಜ್ಯೋತ್ಸವದ ಕಾರ್ಯಕ್ರಮ ಇರುವುದರಿಂದ ನಮಗೆ ಅಲ್ಲಿ ಅನುಮತಿ ಸಿಕ್ಕಿರಲಿಲ್ಲ. ಅದರ ಬಳಿಕ ಮತ್ತೊಂದು ಆಳ್ವಾಸ್ ಅವರ ಕಾರ್ಯಕ್ರಮ ಇತ್ತು. ಆ ಕಾರಣಕ್ಕಾಗಿ ನಾವು ಬೇರೆ ಯಾವುದೇ ನಮ್ಮಲ್ಲಿ ಉಪಾಯ ಇರಲಿಲ್ಲ. ನಾವು ಇಡೀ ಸಂಘಟನೆಯ ಎಲ್ಲ ನಮ್ಮ ಪದಾಧಿಕಾರಿಗಳು, ಸದಸ್ಯರು ಸೇರಿ ಒಂದು ಸಭೆ ಸೇರಿದ್ವಿ. ಅದರಲ್ಲಿ ಅಂತಿಮವಾಗಿ ಒಂದು, ಯಾಕಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಮಟ್ಟದಲ್ಲಿ ಅದು ಚರ್ಚೆ ಆಗ್ತಾ ಇತ್ತು. ನೂರಾರು ಜನ ನಮಗೆ ವಿರುದ್ಧವಾಗಿ ಕಮೆಂಟ್ ಕೂಡ ಮಾಡಿದ್ರು, ಹಾಗೂ ಸಾವಿರಾರು ಲಕ್ಷ ಸಂಖ್ಯೆಯಲ್ಲಿ ಜನ ನಮ್ಮ ಪರವಾಗಿ ಕಮೆಂಟ್ ಮಾಡಿದ್ರು. ಆ ಒಂದು ಹಂತದಲ್ಲಿ ನಾವು 4 ತಂಡಗಳಿಗೆ ಕೊನೆಯ ಹಂತದಲ್ಲಿ ಅದು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸರಿಸುಮಾರು 99% ಜನ ಆ ಒಂದು ತೀರ್ಮಾನಕ್ಕೆ not out ಎನ್ನುವ ಒಂದು ಬೆನ್ನೆಲುಬಾಗಿ ನಿಂತು ಅದು ತೀರ್ಮಾನ not out ಆಗಿತ್ತು ಅನ್ನುವ ಹಂತದಲ್ಲಿ. ಆ ಕಾರಣಕ್ಕಾಗಿ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಜಾನ್ಸನ್ ಟೀಮ್ ಬಾಬಾ ಕುಂದಾಪುರ ಹಾಗೆಯೇ ಪಾಂಚಜನ್ಯ ಖುಷಿ ಅಮರ್ ಪಾಂಚಜನ್ಯ ಕೋಟ ಎರಡು ತಂಡಗಳ ನಡುವೆ ಕೊನೆಯ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಅದು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಬಂದಂತಹ ಬೆಂಬಲದೊಂದಿಗೆ ಆ ಒಂದು ಖುಷಿ ಅಮರ್ ಪಾಂಚಜನ್ಯ ತಂಡವನ್ನು ನಾವು ಸೆಮಿಫೈನಲಿಸ್ಟ್ ಎಂದು ಘೋಷಣೆ ಮಾಡಿ ಹಾಗೂ ನಾಲ್ಕು ತಂಡಗಳಿಗೆ ಸೆಮಿಫೈನಲ್ ಅಲ್ಲಿ ತೇರ್ಗಡೆಯಾದಂತಹ ನಾಲ್ಕು ತಂಡಗಳು ಮುಖ್ಯವಾಗಿ ಇಜಾನ್ ಸ್ಪೋರ್ಟ್ಸ್ ಉಡುಪಿ, ಫ್ರೆಂಡ್ಸ್ ಬೆಂಗಳೂರು ಹಾಗೂ ಜೈ ಕರ್ನಾಟಕ ಬೆಂಗಳೂರು ಹಾಗೂ ಪಾಂಚಜನ್ಯ ಖುಷಿ ಅಮರ್ ಪಾಂಚಜನ್ಯ ಕೋಟ, ಈ ನಾಲ್ಕು ತಂಡವನ್ನು ಈ ಒಂದು HMC United ಟ್ರೋಫಿಯ ಜಂಟಿ ವಿಜೇತರು ಎಂದು ಘೋಷಿಸಿ ಆ ನಾಲ್ಕು ತಂಡಗಳಿಗೆ ಮೊದಲನೇ ಬಹುಮಾನದ ಅದು ಸರಿಸಮಾನವಾಗಿ ನಾಲ್ಕು ತಂಡಗಳಿಗೆ ಹಂಚುವ ಒಂದು ತೀರ್ಮಾನವನ್ನು ನಾವು ಕೈಗೊಂಡಿದ್ದೆವು. ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿ ನಾವು ನಿಮ್ಮ ಮೊರೆ ಹೋಗಿದ್ದೇವೆ. ಪತ್ರಕರ್ತರು ಅದನ್ನು ಅವರ ಮುಂದೆ ಇದನ್ನು ಅವರಿಗೆ ನಗದು ಬಹುಮಾನ ಹಾಗೂ ಟ್ರೋಫಿಯನ್ನು ಟಾಸ್ ಮುಖಾಂತರವಾಗಿ ಕೊಡಬೇಕೆಂದು ನಾವು ತೀರ್ಮಾನ ಕೈಗೊಂಡು ಇವತ್ತು ಆ ಒಂದು ಹಂತದಲ್ಲಿ ಇಲ್ಲಿ ಸಭೆ ಸೇರಿದ್ದೇವೆ. ತಮ್ಮಲ್ಲಿ ಏನಾದರೂ ಇದರ ಬಗ್ಗೆ ಆಕ್ಷೇಪವಿದ್ದಲ್ಲಿ, ತಮಗೆ ಏನಾದರೂ ಇದರಲ್ಲಿ ಪ್ರಶ್ನೆ ಇದ್ದಲ್ಲಿ ದಯವಿಟ್ಟು ನಮ್ಮಲ್ಲಿ ನೀವು ಕೇಳಿದರೆ ನಾವು ಅದಕ್ಕೆ ಬೇಕಾದ ಉತ್ತರವನ್ನು ನೀಡ್ತೇವೆ. ಧನ್ಯವಾದಗಳು.
ಈಗ ನಾಲ್ಕು ತಂಡಕ್ಕೆ 10-10 ಲಕ್ಷ ಅಲ್ವಾ? ನಾಲ್ಕು ತಂಡಕ್ಕೆ ನೀವು ಈಗ ಕೊಡುದಾ ಹೇಗೆ? ಟಾಸ್ ಅಂತ ಇದೆ.
ನಾವೀಗ ಸರ್ 5-5 ಲಕ್ಷ ಈಗ ಕೊಡ್ತಾ ಇದ್ದೇವೆ. ಸ್ವಲ್ಪ ಮಟ್ಟಿಗೆ ಕ್ಯಾಶ್ ಅಲ್ಲಿ ಮೊದಲೇ ನಾವು ಕೊಟ್ಟಿದ್ದೇವೆ. ಹಾಗೂ ಟ್ರಾಫಿಯನ್ನು ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಈಗಾಗಲೇ ಸೆಮಿಫೈನಲ್ಗೆ ಪ್ರಥಮ ಸೆಮಿಫೈನಲ್ ಬರಬೇಕಾಗಿದ್ದು ಖುಷಿ ಅಮರ್ ಪಾಂಚಜನ್ಯ ಕೋಟ ಹಾಗೂ ಇಜಾನ್ ಸ್ಪೋರ್ಟ್ಸ್ ಉಡುಪಿ ಅವರ ಎರಡು ತಂಡದ ನಾಯಕರಿಗೆ ಇಲ್ಲಿ ಟಾಸ್ ಮಾಡ್ತೇವೆ. ಅದರಲ್ಲಿ ಗೆದ್ದವರು ಫೈನಲ್ಗೆ ಹೋಗ್ತಾರೆ. ಅದೃಷ್ಟ ಅದು, ಅದರ ಅವರ ಅದೃಷ್ಟ, ಯಾರ ಅದೃಷ್ಟ ಬರುತ್ತೆ ಅವರಿಗೆ ಈ ಫೈನಲ್ ಹೋಗ್ತಾರೆ. ಮತ್ತೆ ಎರಡನೇದಾಗಿ ಜೈ ಕರ್ನಾಟಕ ಬೆಂಗಳೂರು ಹಾಗೂ ಫ್ರೆಂಡ್ಸ್ ಬೆಂಗಳೂರು ಇವರ ಎರಡು ತಂಡದ ನಾಯಕರ ನಡುವೆ ನಾವು ಇಲ್ಲಿ ಟಾಸ್ ಮಾಡ್ತೇವೆ. ಅದ್ರಲ್ಲಿ ಯಾರು ಫೈನಲ್ ಬರ್ತಾರೆ ಆ ಇಬ್ಬರು ನಾಯಕರ ನಡುವೆ ಮತ್ತೊಂದು ಟಾಸ್ ನಡೀತದೆ. ಅದರಲ್ಲಿ ಗೆದ್ದವರು ಫೈನಲ್ ಆ ಟ್ರಾಫಿ ಅವರಿಗೆ ಹೋಗುತ್ತೆ, ಅವರು ವಿನ್ನರ್ಸ್ ಅಂತ ಘೋಷಣೆ ಮಾಡ್ತೇವೆ. ಹಾಗೂ ಸೋತವರಿಗೆ ಅದು ರನ್ನರ್ಸ್ ಅಂತ ನಾವು ಘೋಷಣೆ ಮಾಡ್ತೇವೆ.
ಎಷ್ಟು ತಂಡ ಭಾಗವಹಿಸಿದ್ರು?
ಸರ್, ಭಾಗವಹಿಸುವುದಂದ್ರೆ 31 ತಂಡಗಳು ರಿಜಿಸ್ಟರ್ ಮಾಡಿದ್ರು. ಅದರಲ್ಲಿ ನಾವು 16 ತಂಡಗಳಿಗೆ ಮಾತ್ರ ನಮಗೆ ಅವಕಾಶವಿತ್ತು ಹಾಗೂ 16 ತಂಡಗಳು ಭಾಗವಹಿಸಿದ್ವು.
ಎಂಟ್ರಿ ಫೀಸ್ ಇತ್ತಾ?
ಎಂಟ್ರಿ ಫೀಸ್ ಆರಂಭದಲ್ಲಿ 2 ಲಕ್ಷ ನಾವು ನಿಮಗೆಲ್ಲ ತಿಳಿಯುವ 2 ಲಕ್ಷ ಎಂಟ್ರಿ ಆಗಿತ್ತು. ಹಾಗೂ ನಾವಿಲ್ಲಿ ಅದು ಲೈಟ್ ಟೆನ್ನಿಸ್ ಆಗಿರೋದ್ರಿಂದ ಲೈಟ್ ಟೆನ್ನಿಸ್ ನಲ್ಲಿ ಸಾಕಷ್ಟು ತಂಡಗಳಿಗೆ ಅದು ಅಫೋರ್ಡ್ ಆಗಲ್ಲ. ಕೊನೆಯದಾಗಿ ನಾವು ಒಂದನ್ನು 1.5 ಲಕ್ಷಕ್ಕೆ ಇಳಿಸಿದ್ವಿ. ಹಾಗೂ ಇದರಲ್ಲಿ ಕೂಡ ನಮಗೆ ಹಾರ್ಡ್ ಟೆನ್ನಿಸ್ ಮಾಡಿ ದೊಡ್ಡ ಮಟ್ಟದಲ್ಲಿ ಎಂಟ್ರಿ ಕೂಡ ಬರುತ್ತದೆ, ಇದರಲ್ಲಿ ಸಾಕಷ್ಟು ಲಾಭಾಂಶಗಳು ಕೂಡ ಬರಬಹುದಂತ ಏನಿತ್ತು. ಆದ್ರೆ ನಾವು ಸ್ಥಳೀಯವಾಗಿ ನಾವು ಲೈಟ್ ಟೆನ್ನಿಸ್ಗೆ ಮಾತ್ರ, ಯಾಕಂದ್ರೆ ನಮ್ಮ ಉಡುಪಿ ಕುಂದಾಪುರ ಇರಲಿ, ಮಂಗಳೂರಲ್ಲಿ, ಬೆಂಗಳೂರಿನಲ್ಲಿ ಹೆಚ್ಚಿನ ಆಟಗಾರರು ನಾವು ನಮ್ಮ ಕರ್ನಾಟಕದಲ್ಲಿ ನೋಡ್ತಾ ಇರುವಂತದ್ದು ಲೈಟ್ ಟೆನ್ನಿಸ್. ಅವರಿಗೆ ಆ ಅವಕಾಶ ಕೈ ತಪ್ಪಬಾರದು ನಾವು ಏಕೈಕ ಉದ್ದೇಶದಿಂದ ನಾವು ಹಾರ್ಡ್ ಟೆನ್ನಿಸ್ ಅನ್ನು ಕೈಬಿಟ್ಟು ಲೈಟ್ ಟೆನ್ನಿಸ್ಗೆ ಮಹತ್ವ ನೀಡಿದ್ದೇವೆ.
ಈಗ ಫಸ್ಟ್ ಪ್ರೈಸ್ ಮತ್ತೆ ಸೆಕೆಂಡ್ ಪ್ರೈಸ್ ಇನ್ಕ್ಲೂಡ್ ಆಗಿ ಹಂಚೋದಾ ಅಥವಾ ಫಸ್ಟ್ ಪ್ರೈಸ್ ಮಾತ್ರ ಹಂಚೋದಾ?
ಅದು 20 ಲಕ್ಷ ಟೋಟಲ್ ನಾಲ್ಕು ತಂಡಗಳಿಗೆ ನೀಡ್ತಾ ಇದ್ದೇವೆ ಟೋಟಲ್.
ಮೊತ್ತ ಅಷ್ಟೇ ಇತ್ತ? ಫಸ್ಟ್ ಎಷ್ಟು ಪ್ರೈಸ್ ಇದೆ ನಿಮ್ದು?
ಫಸ್ಟ್ ಪ್ರೈಸ್ 25 ಲಕ್ಷ, ಸೆಕೆಂಡ್ ಪ್ರೈಸ್ ನಮ್ದು 15 ಲಕ್ಷ. ಇದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಯೂನಿವರ್ಸಲ್ ಐಡಲ್ ಅನ್ನು ನಾವು ಪ್ರಮೋಟ್ ಮಾಡಬೇಕಾಗಿತ್ತು. ಈಗಾಗಲೇ ಸಿಂಗಾಪುರ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ಮುಖಾಂತರವಾಗಿ ಯೂನಿವರ್ಸಲ್ ಐಡಲ್ಗೆ IP ಮಾನ್ಯತೆ ಸಿಕ್ಕಿರುವಂತದ್ದು. ಹಾಗೂ ಇದಕ್ಕೆ ನಾವು ಕಾರ್ಯಕ್ರಮದ ಅಂತ್ಯದಲ್ಲಿ ನಾವು ಎಲ್ಲ ನಮ್ಮ ಫೈನಲ್ ಆದ್ಮೇಲೆ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಆ ಕಾರ್ಯಕ್ರಮಕ್ಕಾಗಿ ನಾವು ಇಷ್ಟೊಂದು ದೊಡ್ಡ ಮಟ್ಟದ ಖರ್ಚನ್ನು ಈ ಒಂದು ಕ್ರೀಡಾಕೂಟಕ್ಕೆ ಮಾಡಿದ್ದೇವೆ. ಸರಿಸುಮಾರು 1.5 ಕೋಟಿ ಬಜೆಟ್ ಕಾರ್ಯಕ್ರಮ. ಆದರೆ ನಾವು ಇದಕ್ಕೆ ಅದು ಸಂಪೂರ್ಣವಾಗಿ ನಷ್ಟವಾಗಿದೆ. ಇದರಲ್ಲಿ ಯಾವುದೇ ನಮಗೆ ಲಾಭಾಂಶವಿಲ್ಲ. ಹಾಗೂ ನಾವು ರಾಜ್ಯದಲ್ಲಿ ಸಾಕಷ್ಟು ಪಂದ್ಯವನ್ನು ನೋಡಿರ್ಬೋದು. ಎಷ್ಟೋ ಕಡೆ ಗಲಾಟೆಯಾಗಿ ಮಳೆ ಬಂದು ಪಂದ್ಯಾಟ ಅಲ್ಲಿ ಆಗಲ್ಲ. ಆದ್ರೂ ಅಲ್ಲಿ ಕ್ಯಾಶ್ ಬಹುಮಾನ ಯಾರು ಕೊಡಲ್ಲ. ನಾನು 25 ವರ್ಷದಿಂದ ಕ್ರಿಕೆಟ್ ಫೀಲ್ಡ್ ಅಲ್ಲಿ ಇದ್ದವನು, ಕಮೆಂಟೇಟರ್ ಆಗಿದ್ದವನು. ಆದ್ರೆ ನಮ್ಮಲ್ಲಿ ಆ ಒಂದು ಬರಬಾರದು, ನಮ್ಮಲ್ಲಿ ನಮ್ಮ ಒಂದು ಜಿಲ್ಲೆಗೆ, ನಮ್ಮ ಒಂದು ತಾಲೂಕಿಗೆ ಕೆಟ್ಟ ಹೆಸರು ಬರಬಾರದು ಅನ್ನೋ ಒಂದೇ ಒಂದು ನಿಟ್ಟಿನೊಂದಿಗೆ ನಾವಿಲ್ಲಿ ಕ್ಯಾಶ್ ಪ್ರೈಸ್ ಅನ್ನು 5-5 ಲಕ್ಷ, ಸೆಮಿಫೈನಲ್ಗೆ ತೇರ್ಗಡೆ ತಂಡಗಳಿಗೆ 5-5 ಲಕ್ಷ ನೀಡ್ತಾ ಇದ್ದೇವೆ. ಹಾಗೂ ಟ್ರಾಫಿಯನ್ನು ಟಾಸ್ ಮುಖಾಂತರವಾಗಿ ನೀಡಿಸ್ತಾ ಇದ್ದೇವೆ.
ಈಗ
ಈಗಾಗಲೇ ಎಲ್ಲಾ ತಂಡದ ನಾಯಕರಿಗೆ ಕಾನೂನಿನ ಮುಖಾಂತರವಾಗಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೇವೆ ಫಸ್ಟ್. ಯಾಕಂದ್ರೆ ನಾಳೆ ದಿನ ಈಗ ಸೋತವರು ಕೂಡ ಕೆಲವರು ಕಿರುಕುಳ ಕೊಡುವ ಸಾಧ್ಯತೆ ಕೂಡ ಇದೆ. ಹಾಗೂ ಅವರ ಬೆಂಬಲಿಗರು ಕೂಡ ಕೆಲವೊಮ್ಮೆ ಏನಾದರೂ ನೆಗೆಟಿವ್ ಕಮೆಂಟ್ಸ್ ಮಾಡಬಹುದು. ಅದಕ್ಕೆ ನಾವು ಕಾನೂನಿನ ಮುಖಾಂತರ ಉತ್ತರ ನೀಡಲಿದ್ದೇವೆ. ಇದು ಅದು ಸಂಪೂರ್ಣ ವೇದಿಕೆ ಅಲ್ಲ. ಸಾಕಷ್ಟು ಜನ ಮಾಡಿದ್ದೇವೆ. ಈ ಒಂದು ಕ್ರಿಕೆಟ್ ಅನ್ನು ಆರಂಭದಿಂದಲೇ ಸಾಕಷ್ಟು ತೊಂದರೆ ಕೊಟ್ಟಿದ್ರು ನಮಗೆ. ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ರಿಕೆಟ್ ಮಾಡ್ತಾ ಇದ್ದೇವೆ. ಸೊ ಅದರಲ್ಲಿ ಕೆಲವೊಂದು ತೊಂದರೆಗಳನ್ನು ಆರಂಭದಲ್ಲಿ ನೀಡಿದ್ರು. ಅದನ್ನೆಲ್ಲ ಮೆಟ್ಟಿ ನಿಂತು ನಾವು ಒಂದು ಕ್ರೀಡಾಕೂಟವನ್ನು ಮಾಡಿಸ್ತೇವೆ. ಇದರಲ್ಲಿ ಹಣ ಮಾಡುವ ಉದ್ದೇಶವಿದ್ದರೆ ನಮಗೆ ನಾವು ಇಷ್ಟು ಅದ್ದೂರಿಯಾಗಿ ಕ್ರೀಡಾಕೂಟವನ್ನು ಮಾಡಿಸುವ ನಮಗೆ ಉದ್ದೇಶ ಕೂಡ ಇರಲಿಲ್ಲ. ಹಾಗೂ ಗ್ಯಾಲರಿ ನೀವು ನೋಡಿರ್ಬೋದು, ಪ್ರೇಕ್ಷಕರ ಗ್ಯಾಲರಿಯನ್ನು ಮಾಡಿದ್ದೇವೆ. ಇಷ್ಟರವರೆಗೆ ಇಲ್ಲಿ ಯಾರು ಕೂಡ ಪ್ರೇಕ್ಷಕರ ಗ್ಯಾಲರಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿಲ್ಲ. ಹಾಗೂ ಸೆಲೆಬ್ರಿಟಿಯಿಂದ ನಾವು ಸ್ಯಾಂಡಲ್ವುಡ್ ಸೆಲೆಬ್ರಿಟಿ ಹಿಡಿದು ಬಾಲಿವುಡ್ ಸೆಲೆಬ್ರಿಟಿ ಕೂಡ ಕರೆದಿದ್ದೇವೆ. ದೊಡ್ಡ ಮಟ್ಟದ ರಾಜಕೀಯ ನಾಯಕರು ಕೂಡ ಬಂದಿದ್ರು. ಹೊರದೇಶದಿಂದ ಈ ಒಂದು ಪಂದ್ಯಾವಳಿಗೆ ನೋಡಲು ಪ್ರೇಕ್ಷಕರು ಕೂಡ ಬಂದಿದ್ರು. ನಮಗೆ ಇಲ್ಲಿ ದುಡ್ಡು ಮಾಡುವ ಉದ್ದೇಶ ಇರಲಿಲ್ಲ. ಎಲ್ಲ ಆಟಗಾರರಿಗೆ ಜೆರ್ಸಿ, ಉತ್ತಮವಾದ ಜೆರ್ಸಿ ವ್ಯವಸ್ಥೆ ಮಾಡಿದ್ದೇವೆ. ಊಟ ವ್ಯವಸ್ಥೆ ಮಾಡಿದ್ದೇವೆ. ಊಟದ ವ್ಯವಸ್ಥೆ, ವೆಜ್, ನಾನ್ ವೆಜ್ ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ದೇವೆ. ಚೆನ್ನಾಗಿರುವಂತಹ ರೂಮ್ ಕೂಡ ಕೊಟ್ಟಿದ್ದೇವೆ. ಅವರಿಗೆ ನಾವು ಯಾವುದೇ ರೀತಿಯ ಒಂದು ಕೊರತೆಯನ್ನು ಕೊಡಲಿಲ್ಲ. ಅಷ್ಟಾಗಿಯೂ ಕೂಡ ಕೆಲವರು ಇವತ್ತು ನೆಗೆಟಿವ್ ಕಮೆಂಟ್ ಮಾಡ್ತಾ ಇದ್ದಾರೆ. ಅದು ಅವರ ಹತಾಶೆ ಮನೋಭಾವ ಅಂತ ಹೇಳ್ತಾರೆ ಅಷ್ಟೇ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರುವಂತದ್ದು ನಾವು first prize, second prize include ಮಾಡಿ ಕೊಡ್ತೀರಾ ಅನ್ನೋದು ಒಂದು ಪ್ರಶ್ನೆ. ಹಾಗೆ ಯಾರು ಗಲಾಟೆ ಮಾಡಿದಾರ ಆ ಟೀಮ್ ಅನ್ನ ಹೊರಕಳಿಸಿ ಆ HMC ಅವರಿಗೆ ಮ್ಯಾಚ್ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ಲಿಲ್ವಾ ಅನ್ನೋದು ಪ್ರಶ್ನೆ.
ಅದು ಎಲ್ರಿಗೂ ಬರುತ್ತೆ ಸರ್. ಒಂದು 30 ಅವರ್ಸ್ ಮ್ಯಾಚ್ ಆಯೋಜನೆ ಮಾಡಿ ನೋಡಿ. ನಾವು 30 ಅವರ್ಸ್ ಮ್ಯಾಚ್ ಆಯೋಜನೆ ಮಾಡ್ತೇವೆ. ಅದೆಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತಿರುವಂತದ್ದು. ಇದು ಇಡೀ ದೇಶದಲ್ಲಿಯೇ ಒಂದು ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚು ನಗದು ಬಹುಮಾನ ಹಾಗೂ ಅತಿ ಹೆಚ್ಚು ಪ್ರೇಕ್ಷಕರನ್ನು ಸೇರಿಸಿ ಒಂದು ಮಾಡಿದಂತಹ ಒಂದು ಪಂದ್ಯ. ಸಾಕಷ್ಟು ನಮಗೆ ಒಂದು ಆರ್ಗನೈಸರ್ಗೆ ತೊಂದರೆ ಇರುವುದರಲ್ಲಿ ಹೇಳುವವರು ಹೇಳ್ತಾರೆ ಸಹ ಸಾಮಾಜಿಕ ಜಾಲತಾಣದಲ್ಲಿ. ಆದ್ರೆ ನಮ್ಗೆ ಎಷ್ಟು ಆ ಟೈಮಲ್ಲಿ ಒತ್ತಡವಿತ್ತು. ಯಾಕಂದ್ರೆ ನಾವು ಒಂದು ಮುಸ್ಲಿಂ ಸಮುದಾಯದಿಂದ ಬಂದವರು. ಎರಡನೇದಾಗಿ ಅಲ್ಲಿ ಯಾವುದೇ ರೀತಿಯ ವಾತಾವರಣ, ನಮ್ಮ ಸೂಕ್ಷ್ಮ ಕರಾವಳಿ, ಅತಿ ಸೂಕ್ಷ್ಮವಾದ ವಾತಾವರಣ. ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ರಾಜಿ ಮಾಡಲು ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದ್ರೆ ಜನ ತುಂಬಾ ಪ್ಯಾನಿಕ್ ಆಗಿದ್ರು. ರಾತ್ರಿ 12 ಗಂಟೆ ಸಮಯ, 12, 12 ಗಂಟೆ ಸಮಯ, ಸಾವಿರಾರು ಲಕ್ಷ ಗಟ್ಟಲೆಯಲ್ಲಿ ಪ್ರೇಕ್ಷಕರಿದ್ದಾರೆ ಒಂದು ಕಡೆ. ನಮಗೆ ಅಲ್ಲಿ ಪೊಲೀಸರು ಕೇವಲ ಎರಡು ಮಾತ್ರ. ಬ್ರಹ್ಮಾವರ ಉಪನಿರೀಕ್ಷಕ ಠಾಣೆಯ SI ಅಶೋಕ್ ಮಳವಾಗಿ ಬಿಟ್ಟು ಒಬ್ಬ ಸಿಬ್ಬಂದಿ ಮಾತ್ರ ಅಲ್ಲಿದ್ದಾರೆ, ಯಾರು ಕೂಡ ಕೇಳ್ತಾ ಇಲ್ಲ. ಈಗ ಮ್ಯಾಚ್ ಎಂಡ್ ಆದ್ಮೇಲೆ ಸಾಕಷ್ಟು ಟೀಕೆ ಟಿಪ್ಪಣಿ ಮಾಡ್ತಾರೆ, ಅದು ಅವರ ಸಹಜ, ಅದು ಅವರಿಗೆ ನಾವು ಏನು ಹೇಳುವ ಹಾಗಿಲ್ಲ, ಅದು ಮಾಡ್ತಾ ಇರ್ಲಿ. ನಾವು ಅದಕ್ಕೆ ಬೇಕಾದ ಉತ್ತರವನ್ನು ಇಲ್ಲಿ ನೀಡ್ತೇವೆ ಅವರಿಗೆ. ಅಲ್ಲಿ ಎಲ್ಲ ಕೂಡ ಒತ್ತಡ ಯಾವ ತರ ಇತ್ತು ಅಂತ ಹೇಳಿದ್ರೆ, ಏನಾದ್ರೂ ಎಸ್ ಐ ನಮಗೆ ಒಂದೇ ಒಂದು ಮನವಿ ಮಾಡಿದ್ರು, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರಾದ್ರೂ ಜವಾಬ್ದಾರಿ ತಗೊಳ್ತಾರ ಅಂತ. ಯಾಕಂದ್ರೆ ಈ ಹಿಂದೆ ಮೊನ್ನೆ ಕೂಡ ಬೆಂಗಳೂರಿನಲ್ಲಿ ಒಂದು ಕೊಲೆ ಆಯ್ತು ಸರ್, ಒಂದು ಕ್ರಿಕೆಟ್ ಮ್ಯಾಚ್ ನಲ್ಲಿ. ಸರಿಸುಮಾರು 1,000 ರಿಂದ 2,000 ಜನ ಸೇರಿದ ಕ್ರಿಕೆಟ್ ಮ್ಯಾಚ್ ಅಲ್ಲಿ ಏನೋ ಒಂದು ಸಣ್ಣ ಗಲಾಟೆಯಾಗಿ ಒಬ್ಬರ ಕೊಲೆ ಆಗ್ತದೆ. ನಾನು 25 ವರ್ಷಗಳ ಕಾಲದಲ್ಲಿ ಸಾಕಷ್ಟು ಕಡೆ ನೋಡಿದ್ದೇನೆ, ಗಲಾಟೆಯಾಗಿ ಎಷ್ಟೋ ಕಡೆ ಇಡೀ ಪೀಠೋಪಕರಣ ಧ್ವಂಸ ಮಾಡೋದು ಅಥವಾ ಸಾಕಷ್ಟು ಕಡೆ ಆಗಿ ಹೋಗಿದೆ. ಅಂತ ಒಂದು ಹಂತದಲ್ಲಿ ನಾವು ಇಲ್ಲಿ ಯಾವುದೇ ಕೂಡ ರಾಜ್ಯ ಪಂಚಾಯತಿಗೆ ಮಾಡಲಿಲ್ಲ. ಕೆಲವರು ನಮಗೆ ಇಲ್ಲಿ ಕಮೆಂಟ್ ಮಾಡಿದ್ರು, 1 ರೂಪಾಯಿ ಮ್ಯಾಚ್ ಮಾಡಿದ್ದೇವೆ ಅಂತ ಹೇಳಿದ್ರೆ ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು ಅವರಿಗೆ. ಸರಿಸುಮಾರು 1.5 ಕೋಟಿ ಬಜೆಟ್ ನ ಕಾರ್ಯಕ್ರಮ, ಅದು ಕೂಡ ಈಗ ಇವೆಂಟ್ ಸಂಸ್ಥೆಗೆ ಕೊಟ್ಟಿರುವಂತದ್ದು. ಯಾರು ಕೂಡ ಅಡ್ವಾನ್ಸ್ ಇಲ್ಲದೆ ಕೆಲಸ ಮಾಡಲ್ಲ. ಒಂದು ಫ್ರೆಡ್ ಲೈಟ್ ಮ್ಯಾಚ್ ಮಾಡಿದ್ರೆ ಫ್ರೆಡ್ ಲೈಟ್ ನಂತರ ನಾವು ಮತ್ತೆ ಕೊಡ್ಬೋದು, ಸೆಟಪ್ ಗೆ ಮತ್ತೆ ಅಮೌಂಟ್ ಕೊಡ್ಬೋದು. ಆದ್ರೆ ಇಲ್ಲಿ ಹಾಗಲ್ಲ, ಒಂದು ಇವೆಂಟ್ ಸಂಸ್ಥೆಗೆ ಸಂಪೂರ್ಣವಾಗಿ ಕೊಟ್ಟಿದ್ದೇವೆ. ಅಷ್ಟು ದೊಡ್ಡ ಮಟ್ಟದ ಅದ್ದೂರಿ ಪಂದ್ಯ ಮಾಡಿದ್ದೇವೆ ನಾವು. ಯಾವುದೇ ರೀತಿಯ ಕೂತ್ಕೊಳ್ಳಿಕ್ಕೆ ಅಂತ ಹಿಡಿದು ಅಲ್ಲಿ ಪ್ರೇಕ್ಷಕರು ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ. ಒಂದು ದೊಡ್ಡ ಮಟ್ಟದ ಅದ್ದೂರಿ ಪಂದ್ಯ. ಮೊಟ್ಟ ಮೊದಲ ಬಾರಿಗೆ 320 ಹೆಡ್ಲೈಟ್ ಅನ್ನು ಬಳಸಿ ಒಂದು ಫ್ಲಡ್ ಲೈಟ್ ಕಾರ್ಯಕ್ರಮ ಮಾಡಿದ್ದೇವೆ ನಾವು. ಚಿಯರ್ ಲೀಡರ್ಸ್ ಗಳನ್ನು ಕರೆದಿದ್ದೇವೆ. ಎಲ್ಲ IPL ಮಾದರಿಯಲ್ಲಿ ತಾವೆಲ್ಲ ನೋಡಿದ್ದೀರಿ, ತಾವೆಲ್ಲ ನೋಡಿದ್ರಿಂದ ಇವತ್ತು ಬಹುಶಃ ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ನಮ್ಮ ಸಂಘಟನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರಲಿಲ್ಲ. ಸಂಘಟನೆಯಲ್ಲಿ ನಾವು ಸಂಘಟಿಸಲು ಯಾವುದೇ ರೀತಿಯ ಕೊರತೆ ಕೂಡ ಮಾಡಲಿಲ್ಲ. ಲಾಸ್ಟಿಗೆ ಕೊನೆಗೆ ಬಂದು ಬಂದು ನಮಗೆ ಪ್ರೈಸ್ ಮನಿ ಕೊಡಿ, ಗಲಾಟೆ ಆಗ್ತಾ ಇದೆ, ನಮಗೆ ಪ್ರೈಸ್ ಮನಿ ಹಂಚಿ ಅಂತ ಹೇಳಿದ್ರೆ ಸಂತೆ ಮಾರ್ಕೆಟ್ ಅಲ್ಲ ಅದು. ಅಷ್ಟು ದೊಡ್ಡ ಮೊತ್ತ ಹಂಚಿ ಸಾಕಷ್ಟು ನಮ್ಮ ಒಂದು ಕಾರ್ಯಸೂಚಿ ಇರ್ತದೆ. ಅದನ್ನು ದೊಡ್ಡ ಮೊತ್ತ ನಗದು ಕೊಡ್ತಾ ಇರುವಾಗ ಅದರಲ್ಲೂ ಕೂಡ ನಾವು ಎಲ್ಲಾ ಒಂದು ಕಾನೂನುಬದ್ಧವಾಗಿ ಅದನ್ನು ನೀಡಬೇಕಾಗ್ತದೆ. ಸೊ ಅದರಿಂದಾಗಿ ಆಟಗಾರ ಹೇಳ್ತಾರೆ, ಇವರಿಗೆ ಹೊರಗಾಕಿ ಇವರಿಗೆ ಸೇರಿಸ್ಕೊಳ್ಬೇಕು, ನಾಲ್ಕು ಜನರಿಗೆ ಎಷ್ಟೆಷ್ಟು ಹಂಚಬೇಕು, ಅದು ಅವ್ರು ನಿರ್ಧಾರ ಮಾಡೋದಲ್ಲ. ಆರ್ಗನೈಸರ್ ನಾವಿದ್ದೀವಿ, ಆರ್ಗನೈಸರ್ ನಾವಾಗಿದ್ದಾರೆ, ಅದು ನಾವು ಅದನ್ನು ನಿರ್ಧಾರ ಮಾಡ್ತೇವೆ. ನಮ್ಮ ಒಂದು ಸಂಘಟನೆ ಇದೆ, ಸಂಘಟನೆ ನಾಯಕರಿದ್ದಾರೆ, ಎಲ್ಲರ ಸಲಹೆ ಸೂಚನೆಗಳನ್ನು ನಾವು ಗಮನಿಸ್ಕೊಳ್ಬೇಕು. ನಾವು ಒನ್ ಮ್ಯಾನ್ ಇದು ಮಾಡಿ ಹೋಗಿಲ್ಲ, ಡಿಸಿಷನ್ ನಮ್ದಿಲ್ಲ, ನಾವು ಏಕೈಕ ನಿರ್ಧಾರ ತೆಗೆದುಕೊಂಡಿಲ್ಲ. ಎಲ್ಲರ ಸಾಮಾಜಿಕ ಜಾಲತಾಣದಲ್ಲಿ ಏನೇನು ಕಮೆಂಟ್ ಮಾಡಿದ್ರೆ ತಮಗೆ ಚೆನ್ನಾಗಿ ತಿಳಿದಿದೆ. ಸಾಮಾಜಿಕ ಜಾಲತಾಣದಲ್ಲಿ 99% ಮಂದಿ not out ಹೇಳಿದ ಮೇಲೆ ನಾವು ನಿರ್ಧಾರ ಮಾಡಿದ್ದು ಜಾನ್ಸನ್ ಕುಂದಾಪುರ ತಂಡವನ್ನು ಹೊರಗಿಡಬೇಕಂತ. ಮೊದಲು ನಮ್ದು ಕೂಡ ಡಿಸಿಷನ್ ಇತ್ತು, ಐದು ತಂಡಗಳಿಗೆ ಸಮಾನವಾಗಿ ಹಂಚಬೇಕು, ಏನೋ ನಮ್ಮಿಂದ ಒಂದು ಎಡವಟ್ಟಾಗಿದೆ, ಕೊರತೆ ಇದೆ ಅಂತ. ಆದರೆ ಬಹುತೇಕ ಪ್ರತಿಯೊಬ್ಬ ರೀಲ್ ಕೂಡ ಮಿಲಿಯನ್ ಮಿಲಿಯನ್ ಗಟ್ಟಲೆ ಅದು ವ್ಯೂಸ್ ಬಂದಿದೆ, ಇನ್ಸ್ಟಾಗ್ರಾಮ್ ನಲ್ಲಿ ಇರ್ಬೋದು, ಫೇಸ್ಬುಕ್ ನಲ್ಲಿ ಇರ್ಬೋದು. ಆ ಕಾರಣಕ್ಕಾಗಿ ಎಲ್ಲ ನಾವು ಕಮೆಂಟ್ ಗಳನ್ನು ನೋಡ್ತಾ ಇರುವಾಗ not out ಎನ್ನುವುದೇ ತೀರ್ಮಾನವಾಗಿತ್ತು, ಎಲ್ಲರ ತೀರ್ಮಾನವಾಗಿತ್ತು. ಆ ಕಾರಣಕ್ಕಾಗಿ ನಾವು ಜಾನ್ಸನ್ ಕುಂದಾಪುರ ತಂಡವನ್ನು ಹೊರಗಿಟ್ಟು ನಾಲ್ಕು ತಂಡಗಳಿಗೆ ಸಮಾನವಾಗಿ ಹಂಚುವ, ಅದು 20 ಲಕ್ಷ ಮೊದಲು ಹೇಳಿದ್ದೀರಿ, ಬ್ರಹ್ಮಾವರ ಠಾಣೆಯಲ್ಲಿ ಅದು ನಿರ್ಧಾರ ಆಗಿತ್ತು, ಎಲ್ಲರ ಸಮ್ಮುಖದಲ್ಲಿ ನಿರ್ಧಾರ ಆಗಿತ್ತು. ಸೊ ಆ ಕಾರಣಕ್ಕಾಗಿ ಇವತ್ತು ನಾವು ಎಲ್ಲಾ ತಂಡಗಳಿಗೆ 5-5 ಲಕ್ಷ ಕ್ಯಾಶ್ ಬಹುಮಾನ ನೀಡ್ತೇವೆ ಹಾಗೂ ಟ್ರೋಫಿಯನ್ನು ಪಾಸ್ ಮುಖಾಂತರ ನಿರ್ಧಾರ ಮಾಡ್ತೇವೆ.
Not out ಅಂತೇಳಿ ಗೊತ್ತಾದ ಮೇಲೆ ಮತ್ತೆ ಯಾಕೆ ಅದನ್ನ ಮುಂದುವರ್ಸಿಲ್ಲ ಮ್ಯಾಚ್?
ಸರ್, ಅದೇ ನಾನು ಹೇಳ್ತಾ ಇದ್ದೀನಿ, not out ಇದು ಥರ್ಡ್ ಅಂಪೈರ್.
ನೀವು ಆರ್ಗನೈಸ್ಡ್ ಟೀಮ್ ಆಗಿ ನೀವು ಅಲ್ಲಿ ನಿಮ್ಗೆ ಎಲ್ಲ ಅಧಿಕಾರ ನಿಮ್ಮಲ್ಲಿಗೆ ಇರುವುದು ಆರ್ಗನೈಸರ್ಸ್, ಯಾಕಂದ್ರೆ ನೀವು ಖರ್ಚು ಮಾಡಿ ಬಟ್ ನೀವು ಅದನ್ನ ಯಾಕೆ ಮುಂದುವರ್ಸಿಲ್ಲ ಮ್ಯಾಚ್ ಅನ್ನ ಅಂತ ಹೇಳಿ.
ಬೇರೆ ಬೇರೆ ಸಂದರ್ಭದಲ್ಲಿ.
ಸರ್, ಅದೇ ನಾನು ಹೇಳ್ತಾ ಇದ್ದೀನಿ, ಕಾನೂನಿನ ಒಂದು ನಮಗೆ ಪರ್ಮಿಷನ್ ಸಿಕ್ಕಿದ್ದು 10 ಗಂಟೆವರೆಗೆ.
ಓಕೆ.
ಈಗ ಎಲ್ಲ ಕಡೆ 10 ಗಂಟೆವರೆಗೆ ಪರ್ಮಿಷನ್, ಕಾನೂನಲ್ಲಿ ಅವಕಾಶವಿಲ್ಲ ಅದಕ್ಕಿಂತ ಮುಂದೆ ಹೋಗ್ಲಿಕ್ಕೆ. ಗಲಾಟೆ ಆಗಿಲ್ಲ ಅಂದ್ರೆ ನೀವು 3 ಗಂಟೆ 4 ಗಂಟೆವರೆಗೆ ಪಂದ್ಯವನ್ನು ಮಾಡಬಹುದು. ಒಂದು ವೇಳೆ ಗಲಾಟೆ ಆದ್ರೆ ಕಾನೂನಲ್ಲಿ ನಮ್ಗೆ ಏನು ಅವಕಾಶ ಕೊಡಿದ್ರೆ 10 ಗಂಟೆ. 10 ಗಂಟೆ ಆದ್ಮೇಲೆ ಅವರು ಬಂದ್ ಮಾಡಲೇಬೇಕು ಕಾನೂನಿನ ಪ್ರಕಾರವಾಗಿ. ಇಲ್ಲ ಅಂದ್ರೆ ಎಲ್ಲ ಉಪನಿರೀಕ್ಷಕರು ನಾಳೆ ದಿನ ಅವ್ರ ತಲೆ ಮೇಲೆ ಬರುವಂತದ್ದು, ನಾಳೆ ದಿನ ನಮ್ಮ ತಲೆ ಮೇಲೆ ಬರುವಂತದ್ದು. ಅಲ್ಲಿ ಯಾರು ಕೂಡ ಜವಾಬ್ದಾರಿ ತಗೊಂಡ್ಲಿಕ್ಕೆ ತಯಾರೇ ಇಲ್ಲ. ಈಗ ಪ್ಯಾನಿಕ್ ಆಗಿದೆ ಸರ್ ಪಬ್ಲಿಕ್ ಯಾವುದೇ ರೀತಿಯ ಮುಖಚಹರೆ ಇರುವುದಿಲ್ಲ. ಅವ್ರು ಒಂದು ಕಲ್ಲು ಬಿಸಾಡಿದ್ರೆ ಅದು ದೊಡ್ಡ ಮಟ್ಟದಲ್ಲಿ ನಾಳೆ ದಿನ ಏನಾದ್ರೂ ಆದ್ರೆ ಅದಕ್ಕೆ ಜವಾಬ್ ನಾವು ಕೊಡ್ಬೇಕು. ಮ್ಯಾಚ್ ನಾವು ಜೀವಂತ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯದಲ್ಲಿ ಸಾಕಷ್ಟು ಮ್ಯಾಚ್ ಮಾಡಬಹುದು. ಆದ್ರೆ ಏನಾದ್ರೂ ಎಡವಟ್ಟಾದ್ರೆ ಅದರ ಜವಾಬ್ದಾರಿ ತಗೊಳ್ಳಿಕ್ಕೆ ಯಾರು ಕೂಡ ಮುಂದೆ ಬರೋದಿಲ್ಲ. ಸೊ ಆ ಕಾರಣಕ್ಕಾಗಿ ಕೊನೆಯದಾಗಿ ನಾವು ಮ್ಯಾಚ್ ಅನ್ನು ಮುಂದೂಡುವ ನಿರ್ಧಾರ ಕೈಗೊಂಡಿದ್ವಿ. ಮುಂದೂಡುವ ಖಂಡಿತವಾಗಿಯೂ ನಾವು ಮ್ಯಾಚ್ ಅನ್ನು ಮಾಡಿಸುವ ನಿರ್ಧಾರ ಕೈಗೊಂಡಿದ್ವಿ. ಮುಂದೆ ಅದು 2 ಸೆಮಿಫೈನಲ್ ಫೈನಲ್ ಮಾಡ್ಬೇಕಂತ. ಆದ್ರೆ ಆ ತಂಡದಲ್ಲಿ ಕೆಲವು ಆಟಗಾರರು ಶ್ರೀಲಂಕಾದಿಂದ ಬಂದಿದ್ದಾರೆ, ಕೆಲವು ಆಟಗಾರರು ವಿದೇಶದಿಂದ ಬಂದಿದ್ದಾರೆ, ದುಬೈದಿಂದ ಕೂಡ ಬಂದು ಆಡಿದ್ದಾರೆ, ಕತಾರಿಂದ ಬಂದು ಆಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ಅವರಿಗೆ ಮತ್ತೆ ಬರ್ಲಿಕ್ಕೆ ಆಗಲ್ಲ, ಅವರಿಗೆ ಸಮಸ್ಯೆ ಆಗುತ್ತೆ. ಬೆಂಗಳೂರಿಂದ ಬರ್ತಾರೆ, ತುಂಬಾ ಖರ್ಚಾಗುತ್ತೆ ಅವರಿಗೆ. ಕೆಲವು ಆಟಗಾರರು ಸಿಗಲ್ಲ. ಮೊದಲಿನ ಹಾಗೆ ಒಂದು ತಂಡ ಅಂತ ಹೇಳಿದ್ರೆ ಒಂದೇ ಪ್ರದೇಶದಲ್ಲಿ ಆಡ್ತಾ ಇದ್ರು. ಮೊದಲು ಚಕ್ರವರ್ತಿ ಕುಂದಾಪುರ ತಂಡ ನೋಡಿದ್ದೀವಿ, ಆ ಕುಂದಾಪುರದ ಪರಿಸರದಲ್ಲಿ ಮಾತ್ರ. ಉಡುಪಿಯಲ್ಲಿ ಏಕೆ ಸ್ಪೋರ್ಟ್ಸ್ ಇತ್ತು, ಉಡುಪಿ ಪರಿಸರದಲ್ಲಿ ಮಾತ್ರ. ಮಲ್ಪೆಯಲ್ಲಿ ಒಂದು ತಂಡ ಬಿಟ್ಟು ಮಲ್ಪೆ ಪರಿಸರದವರು. ಈಗ ಹಾಗಲ್ಲ ಸರ್, ಒಂದು ತಂಡ ಅಂತ ಹೇಳಿದ್ರೆ ಅದರಲ್ಲಿ ಒಂದು 10 ಜನದಿಂದ ಅವರನ್ನ ಕರ್ಕೊಂಡ್ ಬರ್ತಾರೆ, ಎಲ್ಲ ಮಿಕ್ಸ್ ಅಪ್ ಆಗಿ ಆಡುವಂಥದ್ದು. ಸೊ ಅದಕ್ಕೆ ಅವರಿಗೂ ಕೂಡ ಅವಕಾಶ ಇರಲಿಲ್ಲ. ಆ ಕಾರಣಕ್ಕಾಗಿ ನಾಯಕರು ಮೊದಲನಾಗಿ ಹೇಳಿದ್ರು ನಮ್ಗೆ ಹಂಚಿಕೊಳ್ಳಿ ಅಂತ ಹೇಳಿ ಆ ನಿರ್ಧಾರವನ್ನು ನಾವು ಸಂಘಟನೆಗೆ ಬಿಟ್ಟಿದ್ವಿ. ಸಂಘಟನೆ ಕೊನೆಯದಾಗಿ ತೀರ್ಮಾನ ಕೈಗೊಂಡರು.
ಫೈನಲ್ ಮ್ಯಾಚ್ ಎಷ್ಟು ಗಂಟೆ ಇದ್ದದ್ದು ನಿಮ್ಮ ಟೈಮ್?
ಸರ್, ನಮ್ಮ ಟೈಮಿಂಗ್ ಪ್ರಕಾರ 12 ಗಂಟೆಗೆ, 12ರಿಂದ 1 ಗಂಟೆಗೆ ಮುಗಿಯಬೇಕಾಗಿತ್ತು. ನಾವು ಕ್ವಾರ್ಟರ್ ಫೈನಲ್ ಒಂದು ಮನವಿ ಮಾಡಿದ್ವಿ, ಇದು ಬೇಕಾದ್ರೆ ಬರ್ಕೊಳ್ಳಿ, ಎಲ್ಲ ಕ್ಯಾಪ್ಟನ್ಸ್ ಗಳಿಗೆ ಮನವಿ ಮಾಡಿದ್ವಿ. ಸರ್, ನಾವು 6 6 ಮ್ಯಾಚ್ ಮಾಡಿದ್ರೆ ನಮ್ಮಲ್ಲಿ ಟೈಮ್ ಇಲ್ಲ, ಯಾರು ಕೂಡ ಕೇಳಿಲ್ಲ. ಅದರ ರೆಕಾರ್ಡ್ ನಮ್ಮ ವಾಟ್ಸ್ಆಪ್ ಈಗಲೂ ಕೂಡ ಮೌಜೂದಾಗಿದೆ. ನಾವು ರಿಕ್ವೆಸ್ಟ್ ಮಾಡಿದ್ವಿ, ನಮಗೆ ಸಮಯದ ಅಭಾವ ಆಗ್ಬೋದು, ಪ್ರೇಕ್ಷಕರು ದೊಡ್ಡ ಮಟ್ಟದಲ್ಲಿ ಇದ್ದಾರೆ, ಸೆಲೆಬ್ರಿಟಿಗಳು ಬಂದಿದ್ದಾರೆ, ರಾಜಕೀಯ ನಾಯಕರಿದ್ದಾರೆ ಇಲ್ಲಿ, ನಮ್ಗೆ ಒಂದು 6 ಓವರ್ಗೆ ಒಂದು ಅವಕಾಶ ಕೊಡಿ ಅಂತ ಹೇಳಿ ಯಾರು ಕೂಡ ಕೇಳಿಲ್ಲ ಆ ಮಾತನ್ನು. ಅಟ್ಲೀಸ್ಟ್ ಒಂದು 6 ಓವರ್ ಮಾಡಿದ್ರೆ ಬಹುಶಃ ಈ ಒಂದು ಸ್ಥಿತಿ ಬರ್ತಾ ಇರಲಿಲ್ಲ.
ಅಲ್ಲ, ಇವಾಗ ನಾನು ಚೈತನ್ಯ ರಿಯಲ್ ಬಿಲ್ಡರ್ಸ್ ಅದ್ರ one of the partner. So ನಾವು ಮಧ್ಯಪ್ರದೇಶದಿಂದ ಒಂದು 6 ಪ್ಲೇಯರ್, ನೀವು ನಿಮ್ಮ ಕಷ್ಟ ನೀವು ಹೇಳಿದ್ದೀರಾ.
ಸರ್, ಆ ಬಗ್ಗೆ ಇಲ್ಲಿ ಒಂದ್ ನಿಮಿಷ ಸರ್, ಅದು ಪೊಲೀಸ್ ಠಾಣೆಯಲ್ಲಿ ಚರ್ಚೆ ಆಗಿದೆ. ದಯವಿಟ್ಟು ಅದಕ್ಕೆ ಇಲ್ಲಿ ಅವಕಾಶ ಕೊಡೋಣ ನಾವು, ಆ ಚರ್ಚೆಗೆ ಅವಕಾಶ ಕೊಡೋಣ.
ಅಲ್ಲಲ್ಲ.
ಮೀಡಿಯಾದವರು ಬಿಟ್ಟು ಬೇರೆ ಯಾರು ಇಲ್ಲಿ ಮಾತಾಡಬಾರ್ದು. ಪೊಲೀಸ್ ಠಾಣೆಯಲ್ಲಿ ನಾವು ಏನ್ ನಿರ್ಧಾರ ಕೈಗೊಂಡಿದ್ದೀವಿ ಆ ಪ್ರಕಾರ ನಾವು ಇಲ್ಲಿ ಅಮೌಂಟ್ ಅನ್ನು ಹಂಚ್ತೇವೆ. ಅದು ಬಿಟ್ಟು ಬೇರೆ ಏನಾದ್ರೂ ತಾವು ನಮ್ಮ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬಹುದು. ಯಾಕಂದ್ರೆ ಕಾನೂನಿನ ಬದ್ಧವಾಗಿ ನಾವು ಇಂದು ತೀರ್ಮಾನ ಕೈಗೊಳ್ತೇವೆ. ನಮ್ಮಿಂದ ಏನಾದ್ರೂ ಎಡವಟ್ಟಾದ್ರೆ, ನಾವೇನಾದ್ರೂ ಹಣಕ್ಕಾಗಿ ಏನಾದ್ರು ಮಾಡಿದ್ರೆ, ಒಂದೇ ಒಂದು ಇಡೀ ಬ್ರಹ್ಮಾವರ ಇರಲಿ, ಉಡುಪಿಯಲ್ಲಿ, ಮಂಗಳೂರಲ್ಲಿ ಒಬ್ಬರೊಬ್ಬರ ಪ್ರಾಯೋಜಕರ ನಾವು ಹೋಗಿಲ್ಲ, ಒಂದೇ ಒಂದು ಅಡ್ವರ್ಟೈಸ್ಮೆಂಟ್ ಬ್ಯಾನರ್ ಇಲ್ಲ. ನಮ್ಮ ಯೂನಿವರ್ಸಲ್ ಐಡಲ್ಗೆ ಮಾತ್ರ ನಾವು ಪ್ರಚಾರ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಮಾಡಿದ್ವಿ. ನಿಮ್ಮಲ್ಲಿ ಏನಾದ್ರೂ ನಾವು ಹಣಕ್ಕಾಗಿ ಒಂದು ಕಾರ್ಯಕ್ರಮ ಮಾಡಿದ್ದೇವೆ ಅಂದ್ರೆ ಒಂದೇ ಒಂದು ಪ್ರೂಫ್ ಅಥವಾ ದೊಡ್ಡ ಸ್ಪಾನ್ಸರ್ ನಮ್ಗೆ ಯಾರಾದ್ರೂ ಇದ್ದಾರೆ ಅಂತ ಒಂದು ನೀವು ಏನಾದ್ರೂ ಒಂದು ಪ್ರೂಫ್ ಕೊಟ್ರೆ ನಾವು ನನ್ನ ಜೀವನದಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯಾಗಿ ಸಂಘಟನಾ ಇರಲಿ, ಕ್ರೀಡಾ ಸಾಹಸಕ್ಕೆ ನಾವು ಕೈ ಹಾಕುದಿಲ್ಲ.
ಇದು ನಾವು ಎಲ್ಲ ಮಿತ್ರರ, ಪತ್ರಕರ್ತರ ಮಿತ್ರರ ಸಮ್ಮುಖದಲ್ಲಿ ಒಂದು ಪ್ರತಿಜ್ಞೆ ಮಾಡ್ತಾ ಇದ್ದೇನೆ. ಇದರಲ್ಲಿ ನಾವು ನಮ್ಮ ಕೈಯಿಂದ, ನಮ್ಮ ಯೂನಿವರ್ಸಲ್ ಐಡಲ್ ಇಂದಾಗೆ ಮಾಡಿದ್ದೇ ವಿನಃ ದಯವಿಟ್ಟು ಇದರಲ್ಲಿ ಯಾವುದೇ ರೀತಿಯ ಬೇರೆ ರೀತಿಯ ಲಾಭದಾಯಕ ಅನ್ನೋ ಒಂದು ಇದೇ ಇಲ್ಲ. ನೀವು ಗ್ರೌಂಡ್ ಅಲ್ಲಿ ಕೂಡ ನೋಡಿ, ಲೈವ್ ಅಲ್ಲಿ ನೋಡಿ, ಒಂದೇ ಒಂದು ಬ್ಯಾನರ್ ಇಲ್ಲ. ಟವರ್ ನಲ್ಲಿ ನಮ್ಮ 6 ಬ್ಯಾನರ್ ಹಾಕಿದ್ವಿ. ಅದರಲ್ಲಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷರು ಒಬ್ರು, ಮತ್ತೆ ಇವರು ನಮ್ಮ ಚೇರ್ಮನ್ ಇದ್ದೊಬ್ರು, ಮತ್ತೆ ಪ್ರಸಾದ್ ರಾಜ್ ಕಾಂಚನ್ ಅವರು ಒಂದು ಸಣ್ಣ ಮಟ್ಟದ ಅಮೌಂಟ್ ಅವರೇ ಒಂದು ವೈಯಕ್ತಿಕವಾಗಿ ನೀಡಿದ್ರು. ಒಂದು ಅದು ಹೇಳಬಹುದು, ಅದು ಸರಿಯಲ್ಲ. ಮತ್ತೆ ನಮ್ಮ ಬ್ರಹ್ಮಾವರದಲ್ಲಿ ನಮ್ಮ ಫ್ಯಾಮಿಲಿ ಡಾಕ್ಟರ್ ಪ್ರವೀಣ್ ಕುಮಾರ್ ಅವರೇ ಸ್ವಇಚ್ಛೆಯಿಂದ ಅವರೊಂದು ಸಣ್ಣ ಅಮೌಂಟ್ ಕೊಟ್ಟಿದ್ದು ಬಿಟ್ರೆ ಇಲ್ಲಿ ನಮ್ಗೆ ಯಾವ ಸ್ಪಾನ್ಸರ್ ಇಲ್ಲ.
25 ಲಕ್ಷ ಪ್ಲಸ್ 15 ಲಕ್ಷ.
ಹಾ, ಅದು ನಾವು ಕೊಡ್ತೀವಿ. ಯಾಕಂತ ಹೇಳಿದ್ರೆ ಈ ಒಂದು ಕ್ರಿಕೆಟ್ ನ ಡೇಟಾ ನಮಗೆ ಸಿಂಗಾಪುರ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ಗೆ ಸಲ್ಲಿಸಿದ್ದಾಗಿತ್ತು. ಯಾಕಂದ್ರೆ ಯೂನಿವರ್ಸಲ್ ಐಡಲ್ ನ ಈ ಒಂದು ಕಾರ್ಯಕ್ರಮವನ್ನು ನಾವು IP ಬಂದಿರುವಂತ, IP ಅಂದ್ರೆ ಬಹುತೇಕ ಮಾಧ್ಯಮದಲ್ಲಿ ಗೊತ್ತಿದೆ, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ. ನಾನೊಂದು ಕಷ್ಟಪಟ್ಟು 1.5 ವರ್ಷದಿಂದ ಸರಿಸುಮಾರು 8ರಿಂದ 9 ಕೋಟಿ ಖರ್ಚು ಮಾಡಿ ನಾವು ಒಂದು ಯೂನಿವರ್ಸಲ್ ಐಡಲ್ ಸಂಸ್ಥೆಯನ್ನು ಕಟ್ಟಿದ್ದೇವೆ. 15 ರಾಷ್ಟ್ರಗಳಲ್ಲಿ ಆಡಿಷನ್ ಮುಗಿದಿದೆ, ಇನ್ನು 3 ರಾಷ್ಟ್ರಗಳಲ್ಲಿ ಬಾಕಿ ಇರಬೇಕಾಗಿತ್ತು. ಅದರ IP value ಆಗಲಿ ಆಲ್ರೆಡಿ ಆಗಿದೆ. 120 ರಾಷ್ಟ್ರಗಳಲ್ಲಿ ಯೂನಿವರ್ಸಲ್ ಐಡಲ್ ನ ಲೈವ್ ಟೆಲಿಕಾಸ್ಟ್ ಇರುತ್ತೆ. ಆ ಒಂದು ಏಪ್ರಿಲ್ ನಲ್ಲಿ ಅದರ ಒಂದು ಮೊತ್ತ ನಮಗೆ ಬರಬಹುದು. ಅದಕ್ಕೆ IP value ಅಂತ ಹೇಳ್ತೇವೆ ನಾವು. IP value already ಘೋಷಣೆ ಆಗಿತ್ತು. ಸೊ ಅದಕ್ಕಾಗಿ ನಾವು ಇಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದು. ಅದು ಬಿಟ್ಟರೆ ನಮ್ಮಲ್ಲಿ ಜೇಬಲ್ಲಿ ಆಲ್ರೆಡಿ ನಷ್ಟ ಮಾಡಿ ನಾವು ನಮ್ಮ ಕೈಯಿಂದಲೇ ಒಂದು 70ರಿಂದ 80 ಲಕ್ಷ ಹೋಗಿದೆ ವಿನಃ ಇದರಲ್ಲಿ ನಮಗೆ ಯಾವುದೇ ಲಾಭ ಇಲ್ಲ. ಈ ಒಂದು ಮಾಡುವ ಉದ್ದೇಶ ಇಷ್ಟೇ. ನನಗೆ ಬೇಕಾದ್ರೆ ಮುಂಬೈಯಲ್ಲಿ ಮಾಡಬಹುದಿತ್ತು, ನಮಗೆ ಹೈದರಾಬಾದ್ ಅಲ್ಲಿ ಮಾಡಬಹುದಿತ್ತು, ಬೆಂಗಳೂರಿನಲ್ಲಿ ಕೂಡ ಕಾರ್ಪೊರೇಟ್ ಸಂಸ್ಥೆಗಳು ನಮ್ಮ ಮುಂದೆ ಬಂದು ಇಲ್ಲಿ ಮಾಡಿ ನೀವು ಕ್ರಿಕೆಟ್ ಅಂತ ನಾವು ಮಾಡಲಿಲ್ಲ. ನಮ್ಮೂರಲ್ಲಿ ಮಾಡಿದ್ದೇವೆ, ನಮ್ಮೂರಿನ ಪ್ರತಿಭೆಗಳಿಗೆ ಇದರಲ್ಲಿ ಅವಕಾಶ ಸಿಗಲಿ ಅಂತ ಮಾಡಿದ್ದೇವೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇದರಲ್ಲಿ ಉದ್ದೇಶ ಇರಲಿಲ್ಲ ಸರ್.
ಈಗ ಬಹಳ ಚರ್ಚೆ ಆಗಿರುವಂತದ್ದು ಔಟ್ ಆನ್ not out ಅಂತ. HMC ನಿಯಮ ಪ್ರಕಾರ ರೆಡ್ ಲೈಟ್ ಮೇಲೆ ಬಾಲ್ ಬಿದ್ರೆ ಏನಿತ್ತು? ನಿಮ್ದೇನು ಸ್ವಲ್ಪ ಷರತ್ತು ಇತ್ತ ಹೇಗೆ?
ಸರ್, ನಾವು ಟೆಕ್ನಾಲಜಿ ಆಲ್ಮೋಸ್ಟ್ ಇಂಟರ್ನ್ಯಾಷನಲ್ ತರಾನೇ ಇದೆ ಅದು. ಆದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ. ಆ ಲೈನ್ ಅಲ್ಲಿ ಕೆಲವರಿಗೆ ಡೌಟ್ ಇರ್ಬೋದು, ಬಟ್ ಆ ಬೌಲರ್ ನೋಡಿ ನೀವು, ಆ ಬೌಲರ್ನ ಶೈಲಿ ನೋಡ್ಬೋದು. ಆ ಬಾಲ್ ಬಿದ್ದಿರುವಂತದ್ದು ನಮ್ ತೀರ್ಮಾನ ಕೂಡ ಅದು not out ಆಗಿತ್ತು. ನಾವು ಕೂಡ ಅಲ್ಲಿ ಹೇಳಿದ್ವಿ, ಅದು not out ಆಗಿತ್ತು. ಅಲ್ಲಿ ಜಾನ್ಸನ್ ಕುಂದಾಪುರ ತಂಡದವರು ಕೂಡ ಅಲ್ಲಿ ಚರ್ಚೆ ಮಾಡಿದಾಗ, ಅಂಪೈರ್ ಒಟ್ಟಿಗೆ ಚರ್ಚೆ ಮಾಡಿದಾಗ, ಪೊಲೀಸ್ ಇಲಾಖೆಯವರೊಟ್ಟಿಗೆ ಚರ್ಚೆ ಮಾಡಿದಾಗ, ನಮ್ಮೊಂದಿಗೆ ಚರ್ಚೆ ಮಾಡಿದಾಗ ಎಲ್ಲ ಹೇಳಿದ್ ಒಂದೇ, not out ಅಂತ. ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಪಬ್ಲಿಕ್ ಪ್ರೇಕ್ಷಕರ ಗ್ಯಾಲರಿಯಿಂದ ಪಬ್ಲಿಕ್ ಎಲ್ಲ ಎದ್ದು ಬಂದ್ರು. ಆವಾಗ ಕಾನೂನಲ್ಲಿ ಸಮಸ್ಯೆ ಆಗಿತ್ತು ದೊಡ್ಡ ಮಟ್ಟದಲ್ಲಿ. ಅದು ಅಲ್ಲಿ ನಿರ್ವಹಿಸುವವರಿಗೆ ಗೊತ್ತಾಗೋದು ಎಷ್ಟು ದೊಡ್ಡ ಹೆಡೇಕ್ ಅಂತ, ಅದು ಎಷ್ಟು ದೊಡ್ಡ ತಲೆನೋವಿನ ವಿಚಾರ ಅಂತ. ಯಾಕಂದ್ರೆ ಪಬ್ಲಿಕ್ ಬಂದಾಗ ಏನ್ ಮಾಡ್ತಾರೆ ಅಂತ ಯಾರಲ್ಲೂ ಇಲ್ಲ. ನಮ್ಮಲ್ಲಿ ಆ ದಿನ ಪೊಲೀಸ್ ಸಿಬ್ಬಂದಿಗಳು ಕೇವಲ ಇಬ್ರು ಮಾತ್ರ ಇದ್ರು. ಮತ್ತೆ ನಮ್ಮ ನಿರೀಕ್ಷೆ ಕೂಡ ಇರಲಿಲ್ಲ ಇಷ್ಟು ದೊಡ್ಡ ಮಟ್ಟದಲ್ಲಿ ಬ್ರಹ್ಮಾವರದಲ್ಲಿ ಜನ ಸೇರ್ತಾರೆ ಅಂತ ಹೇಳಿದ್ರೆ. ಮೊದಲು ನಿರೀಕ್ಷೆ ಇದ್ದಿದ್ರೆ ನಾವು ಅದಕ್ಕಿಂತಲೂ ದೊಡ್ಡ ಮಟ್ಟದಲ್ಲಿ ಮೊದಲೇ ಒಂದು ಸುವ್ಯವಸ್ಥೆಯನ್ನು ಮಾಡ್ತಿದ್ವಿ ಅಲ್ಲಿ.
ಆ ರೆಡ್ ಲೈಟ್ ಮೇಲೆ ಬಿದ್ದಿದ್ರೆ ಔಟ್ ಇದ್ದಿದ್ದ not out ಆಗಿದೆ. ಫಸ್ಟ್ ಏನಾದ್ರು ಹೇಳಿ.
ಸರ್, ರೆಡ್ ಲೈಟ್ ಅಂತ ಹೇಳಿದ್ರೆ ಆ ಒಂದು ಬಾಲ್ ತಿರುವು ಪಡ್ಕೊಳ್ತದೆ, ಆ ಬೀಳೋದು ಹಾಗೂ ಹೋಗೋದೊಂದು ಇರುತ್ತೆ. ಸೊ ಇಂಟರ್ನ್ಯಾಷನಲ್ ಮ್ಯಾಚ್ ಅಲ್ಲಿ ನಾವು ಎಕ್ಸಾಕ್ಟ್ ಆಗಿ ಅದನ್ನು ನಾವು ಡಿಕ್ಲೇರ್ ಮಾಡಬಹುದು. ಆದ್ರೆ ನಮ್ಮ ಮ್ಯಾಚ್ ನಲ್ಲಿ ಏನೋ 1% ಏನೋ ಅದ್ರಲ್ಲಿ ಮಿಸ್ ಆಗಿರ್ಬೋದು, ಬಟ್ ಅದು not out.
ನೀವು ಜಾನ್ಸನ್ ಟೀಮಿಗೆ ಅದನ್ನ ಮನವರಿಕೆ ಮಾಡಿದ್ರೆ, ಇದು not out, ಈ ರೀತಿ ಮಾಡಬೇಡಿ, ಮ್ಯಾಚ್ ಕಂಟಿನ್ಯೂ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಹೇಳಿ.
ಸರ್, ಎಲ್ಲ ಮಾಡಿದ್ದೇವೆ, ನಮ್ಮ ಹತ್ರ ಆನ್ ರೆಕಾರ್ಡ್ಸ್ ಇದೆ, ಎಲ್ಲ ವಿಡಿಯೋ ನೋಡಿ ನೀವು ಎಷ್ಟು ಚರ್ಚೆ ಆಗಿದೆ ಅಂತ ಹೇಳಿದ್ರೆ. ಅದು ಮುಖ್ಯವಾಗಿ ಬ್ರಹ್ಮಾವರ ಪ್ರೇಕ್ಷಕರು ತುಂಬಾ ನಮಗೆ ಸಾಥ್ ಕೊಟ್ಟರು, ಎಲ್ಲ ಸಮುದಾಯದವರು ಸಾಥ್ ಕೊಟ್ಟರು, ನಮ್ಗೆ ಯಾವುದೇ ತೊಂದರೆ ಆಗಿ ನೋಡ್ಕೊಳ್ಳಿಲ್ಲ. ಅದು ಲಾಸ್ಟ್ ಅಲ್ಲಿ ಸ್ವಲ್ಪ ಜನ ಬಂದ್ರು, ಅದು ಅಲ್ಲೇ ಬಿಡ್ತಿದ್ರೆ ನಾವು ಮತ್ತೆ ಕೂಡ ಜನ ಸೇರುವ ಸಾಧ್ಯತೆ ಇತ್ತು. ಸೊ ಆ ಒಂದು ನಮಗೆ ಆ ಹಂತದಲ್ಲಿ ಆ ಮ್ಯಾಚ್ ಅನ್ನು ಕ್ಯಾನ್ಸಲ್ ಮಾಡಲೇಬೇಕಾಗಿದೆ.
ನಿಮ್ಮಲ್ಲಿ ಬೌನ್ಸರ್ಸ್ ಅಂತ ಹೇಳಿದ್ರು ನಿಮ್ಮ ರಕ್ಷಣೆಗೆ ಅಂತ ಹೇಳಿ. ಆಲ್ರೆಡಿ ನಿಮ್ಗೆ ಸ್ಟೇಜ್ ಹತ್ರ ಬರ್ಬೇಕಾದ್ರೆ ಎಲ್ಲರಿಗೂ ಅವಕಾಶ ಇರುತ್ತೆ, ID card ತೋರಿಸ್ಬೇಕಿತ್ತು. ಬಟ್ ಅವ್ರನ್ನ ಯಾಕೆ ಯೂಸ್ ಮಾಡ್ಕೊಂಡಿಲ್ಲ ಆ ಸಂದರ್ಭದಲ್ಲಿ?
ಸರ್, ಬೌನ್ಸರ್ ಆ ಒಂದು ದಾರಿ ಇರುತ್ತೆ ಅವರಿಗೆ ಬರ್ಲಿಕ್ಕೆ, ಪಬ್ಲಿಕ್ ಬರ್ಲಿಕ್ಕೆ, ಅಲ್ಲಿ ಮಾತ್ರ ನಾವು ಬೌನ್ಸರ್ ನಿಲ್ಸಿದ್ವಿ. ಅವರಿಗೆ ಒಂದು 10 ಜನ ಬಂದ್ರೆ ಕಂಟ್ರೋಲ್ ಮಾಡ್ತಾರೆ, ಜಾಸ್ತಿ 50 ಜನ ಬಂದ್ರೆ ಬೌನ್ಸರ್ಸ್ ಕಂಟ್ರೋಲ್ ಮಾಡ್ತಾರೆ ಸರ್. ಸೊ ಬೌನ್ಸರ್ಗೂ ಸ್ವಲ್ಪ ಕೆಲವು ಹೊಡೆದಿದ್ದಾರೆ ಅಂತ ಹೇಳಿ ನಮಗೆ ಕಂಪ್ಲೇಂಟ್ ಬಂದಿದೆ. ಅವ್ರು ಮುಖ್ಯವಾಗಿ ಅಲ್ಲಿ ಪಾರ್ಕಿಂಗ್ ಜಾಗ ಇರಲಿಲ್ಲ. ಕೆಲವರು ಬಾರ್ಕೂರು ಶಿವಮೊಗ್ಗ ರಸ್ತೆಯಲ್ಲಿ ಅಲ್ಲಿ ವಾಹನ ನಿಲ್ಲಿಸಿದ್ರು ಫುಲ್ ರೋಡ್ ಮೇಲೆ. ಈ ಕಡೆ ಗಾಂಧಿ ಮೈದಾನದ ಪಕ್ಕದ ರೋಡಲ್ಲಿ ಕೂಡ ವಾಹನ ನಿಲ್ಲಿಸಿದ್ರು. ಪೊಲೀಸರಿಗೆ ಅಲ್ಲಿ ಗಾಡಿ ಹೋಗ್ಲಿಕ್ಕೆ ಸಮಸ್ಯೆ ಇತ್ತು. ಕೆಲವು ವಾಹನಗಳ ಮೇಲೆ ಕೂಡ ಕೇಸ್ ಹಾಕಿದ್ದಾರೆ, ಯಾಕಂದ್ರೆ ಅವರಿಗೆ ಮ್ಯಾಚಿನ ಕ್ಯೂರಿಯಾಸಿಟಿ. ನಾನು ಕೂಡ 25 ವರ್ಷದ ನನ್ನ ಒಂದು ಬದುಕಿನಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ರಿಕೆಟ್ ನ ಬಗ್ಗೆ, ಅದು ಕೂಡ ಟೆನ್ನಿಸ್ ಬಾಲ್ ಕ್ರಿಕೆಟ್ ನ ಕ್ಯೂರಿಯಾಸಿಟಿ ಇರುವಂತದ್ದು. ಸೊ ಜನರಿಗೆ ನಿಲ್ಲಿಸಲಿಕ್ಕೆ ಜಾಗ ಇಲ್ಲ ಅಂತ ಅವರು ಹೈವೇ ಮೇಲೆ ನಿಲ್ಲಿಸಿಕೊಂಡಿದ್ದಾರೆ ವಾಹನಗಳನ್ನು. ಸೊ ಅದು ಸ್ವಲ್ಪ ಮಟ್ಟಿಗೆ ನಮಗೆ ಇದಾಯ್ತು. ನಾವು ಮೊದಲು ಕೂಡ ಬ್ರಹ್ಮಾವರ SMS ಕ್ರೀಡಾಂಗಣ ನಡೆಸಬೇಕಂತ ತೀರ್ಮಾನ ಮಾಡಿದ್ವಿ. ಮತ್ತೆ ಕೊನೆಯದಾಗಿ ನಮ್ಮ ಗಾಂಧಿ ಮೈದಾನದಲ್ಲಿ ಮಾಡೋಣ ಅಂತ. ಯಾಕಂದ್ರೆ ಲಾಸ್ಟ್ ಟೈಮ್ ನಾವು 2011ರಲ್ಲಿ ಮ್ಯಾಚ್ ಮಾಡಿದ್ದು SMS ಕ್ರೀಡಾಂಗಣ. ಈ ಸಾರಿ ಒಂದು ಪ್ರಯತ್ನ ಮಾಡಿ ನೋಡೋಣ ಅಂತ ಹೇಳಿ ಬ್ರಹ್ಮಾವರ ಗಾಂಧಿ ಮೈದಾನದಲ್ಲಿ ಮಾಡಿದ್ವಿ. ಅದೇನೋ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ಆಗದಾಗೆ ನಾವು ನೋಡ್ಕೊಳ್ತೇವೆ.
ಈಗ ಇನ್ನೊಂದು ಚರ್ಚೆ ಆಗ್ಬೋದು, ಫಸ್ಟ್ ಪ್ರೈಸ್ ಅಮೌಂಟ್ ಆಟಗಾರರಿಗೆ ಕೊಟ್ಟಿಲ್ಲ, 25ರಲ್ಲಿ 20 ಮಾತ್ರ ಕೊಟ್ಟಿರೋ ಅಂತ ಇನ್ನೊಂದು ಚರ್ಚೆ ಆಗ್ಬೋದು ಅಂತ ನನ್ನ.
ನಿಮ್ಮ ಮ್ಯಾನ್ ಆಫ್ the series ಕಾಲ್ ಅಂತ ಇತ್ತು, ಅದೇನಾಯ್ತು?
ನಾವು ಮೊದಲು ಹೇಳಿದ್ದೇವೆ ಸರ್, ಇದು ಆರ್ಗನೈಸರ್ ತೀರ್ಮಾನ. ನಾವು 20 ಲಕ್ಷ ಕೊಟ್ಟರು ಕೂಡ ಇಡೀ ದೇಶದಲ್ಲಿ ಅದು ಅತಿ ಹೆಚ್ಚು ನಗದು ಬಹುಮಾನ. ನಾವೊಂದು ಮ್ಯಾಚ್ ಮಾಡ್ತೇವೆ ಅಂತ ಹೇಳಿದ್ರೆ ನಮ್ಮ ಕೈಲಾದಷ್ಟು ನಾವು ಅಲ್ಲಿ ಹಾಕ್ಬೋದು, ಅಮೌಂಟ್ ಅನ್ನು ಹಾಕ್ಬೋದು. ಈಗ ವಿನ್ನರ್ಸೇ ಇಲ್ಲ ಇದರಲ್ಲಿ, ಈಗ ವಿನ್ನರ್ಸ್ ಇಲ್ಲ, ಯಾರು ವಿನ್ನರ್ಸ್ ಅಂತ ಇಲ್ಲ, ಬರೀ ಸೆಮಿಫೈನಲ್ ತಂಡಗಳು ಬಂದಿವೆ. ಅಂತಾರಾಷ್ಟ್ರೀಯ ಪಂದ್ಯಾವಳಿಗಳು ಕೂಡ ಕೆಲವೊಮ್ಮೆ ನೀವು ನೋಡಿರ್ಬೋದು, ಲಾಸ್ಟಿಗೆ ಕೆಲವೊಂದು ಹಂತದಲ್ಲಿ ರಾಜತಾಂತ್ರಿಕ ಸಂಬಂಧಗಳ ಮುಖಾಂತರವಾಗಿ ಕೆಲವೊಮ್ಮೆ ಮ್ಯಾಚ್ ಸ್ಟಾಪ್ ಆಗುತ್ತೆ. ಸೊ ಅಲ್ಲಿ ಕೂಡ ವಿನ್ನರ್ ಕೊಡ್ಲೇಬೇಕಂತ ಏನೋ ತೀರ್ಮಾನ ಇಲ್ಲ. ಹಾಗೂ ಕಾನೂನುಬದ್ಧವಾಗಿ ಕೂಡ ಈಗ ಮ್ಯಾಚ್ ಆಗಲಿಲ್ಲ, ಕಂಪ್ಲೀಟ್ ಆಗಲಿಲ್ಲ, ಕೊಡಲೇಬೇಕೆನ್ನುವ ಕಾನೂನಲ್ಲಿ ಯಾವುದೇ ರೀತಿಯ ನಿಯಮಗಳು ಕೂಡ ಇಲ್ಲ. ನಾವಿಲ್ಲಿ ಕೊಡ್ತಾ ಇದ್ದೇವೆ ನಮ್ಮ ಪ್ರತಿಷ್ಠೆಯ ಒಂದು ವಿಷಯ ಇರೋದ್ರಿಂದ 20 ಲಕ್ಷ ಕೊಡ್ತಾ ಇದ್ದೇವೆ. ಆ 20 ಲಕ್ಷ ಕೂಡ ಇಡೀ ದೇಶದಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಲ್ಲಿ, ಮುಖ್ಯವಾಗಿ ಲೈಟ್ ಟೆನ್ನಿಸ್ ಬಾಲ್ ನಲ್ಲಿ ಅತಿ ಹೆಚ್ಚು ನಗದು ಬಹುಮಾನ. ನಾವೇನ್ ಹಂಚ್ತಾ ಇದ್ದೇವೆ, ನಮಗೆ ಸರಿಸುಮಾರು 70-80 ಲಕ್ಷ ಲಾಸ್ ಆದ್ರೂ ಕೂಡ, ನಮ್ಮ ಜೇಬಿಂದ ಹಾಕಿದ್ರು ಕೂಡ ನಾವು ಅಷ್ಟು ದೊಡ್ಡ ಮಟ್ಟದಲ್ಲಿ 20 ಲಕ್ಷ ಕೊಡ್ತಾ ಇದ್ದೇವೆ. ಅದು ಕೊಡ್ಬೇಕಂತಲೂ ಇಲ್ಲ.
ಹೆಚ್ಚಂತ ಹೇಳಿದ್ರೆ ಕಾನೂನಿನ ಮೊರೆ ಹೋಗ್ಬೋದು, ಕಾನೂನಿನಲ್ಲಿ ಅವಕಾಶ ಇಲ್ಲ. ನಾವು ಯಾಕೆ ಕೊಡ್ತಾ ಇರೋದು ಅಂತ ಹೇಳಿದ್ರೆ ನಮ್ಮ ಪ್ರತಿಷ್ಠೆ ವಿಷಯ. ನಮ್ಮ ಊರಲ್ಲಿ ಮ್ಯಾಚ್ ಮಾಡಿದ್ದೇವೆ, ಆಟಗಾರರು ಹೊರಗಿಂದ ಬಂದಿದ್ದಾರೆ, ಅವರಿಗೆ ಒಂದು ದೊಡ್ಡ ಮೊತ್ತವನ್ನು ನೋಡ್ಕೊಡ್ಬೇಕಂತ ನಿಟ್ಟಿನಲ್ಲಿ ನಾವು ಕೊಡ್ತಾ ಇದ್ದೇವೆ ಸರ್. ಮತ್ತೆ ಕೆಲವರು ಹೇಳ್ಬೋದು, ನಾವು 1.5 ವರ್ಷ ಕೊಟ್ಟು ನಾವು ಬಂದಿದ್ದೇವೆ, ಎಂಟ್ರಿ ಕೊಟ್ಟು ಬಂದಿದ್ದೇವೆ. ಸೊ ಅದರಲ್ಲಿ ಏನಂದ್ರೆ ನಾವು ಅವರಿಗೆ ಎಲ್ಲ ರೀತಿಯ ಸೂಕ್ತ ವ್ಯವಸ್ಥೆ ಮಾಡಿದ್ದೇವೆ. ಒಂದು ಅಂತಾರಾಷ್ಟ್ರೀಯ IPL ಮಾದರಿಯ ಪಂದ್ಯವನ್ನು ಆಡಲು ಒಂದು ಅವಕಾಶ ಕೊಟ್ಟಿದ್ದೇವೆ. ಒಂದು ಒಳ್ಳೆ ಕ್ವಾಲಿಟಿಯ ಜರ್ಸಿಯನ್ನು ಎಲ್ಲ ಆಟಗಾರರಿಗೆ ನೀಡಿದ್ದೇವೆ. 3 ದಿನ ಸರ್ ನಾನ್ ವೆಜ್, ವೆಜ್ ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲ ಕಡೆ ಒಂದೊಂದು ಹೋಟೆಲ್ ಅಲ್ಲಿ ನಾಲ್ಕು ನಾಲ್ಕು ಐದೈದು ರೂಮ್ ವ್ಯವಸ್ಥೆ ಮಾಡಿದ್ದೇವೆ ಕೆಲವರಿಗೆ, ಮ್ಯಾಕ್ಸಿಮಮ್ ಎಲ್ಲ ಟೀಮ್ನವರಿಗೆ, ಹೊರಗಿಂದ ಬಂದವರಿಗೆ. ಮತ್ತೆ ಇನ್ನೇನು ಕೊಡ್ಬೇಕು ಸರ್ ಹೇಳ್ತಾವೆ? We don't have any sponsors. Nazir sir, finish. Any question, sir?
ಇದು ಸಮಾನವಾಗಿ ಹಂಚುದ ಹೇಗೆ?
ಅದೇ ಸರ್, 50 ಲಕ್ಷ.
40 ಲಕ್ಷ ಅಂದ್ರೆ
ಇಲ್ಲ, ಅದು ಮೊದಲು ಹೇಳಿದೆ. ಮ್ಯಾಚ್ ಇನ್ಕಮ್ ಕಡೆ ಯಾಕೆ ಕೊಡ್ಬೇಕು ನೀವು ಹೇಳಿ ಸರ್. ಮ್ಯಾಚ್ ಕಂಪ್ಲೀಟ್ ಆಗಿಲ್ಲ ಸರ್, ಯಾಕೆ ಕೊಡ್ಬೇಕು ನೀವು ಹೇಳಿ. ನಾವು 20 ಲಕ್ಷ ಕೊಡ್ತೇವೆ, ನಮ್ಮ ಸಂಘಟನೆ ಯಾರು ಕೂಡ ಒಪ್ಪಲಿಲ್ಲ. ಕೊಡ್ಬೇಕು, ಕೊಡ್ಲೇಬೇಕು ಅವರಿಗೆ. ಯಾಕಂದ್ರೆ ಕಷ್ಟಪಟ್ಟು ದೂರದಿಂದ ಬಂದಿರ್ತಾರೆ, ಅವರಿಗೆ ಲಾಸ್ ಆಗಬಾರ್ದು. ಮತ್ತೊಂದರಲ್ಲಿ ಬಂದಿದ್ರು ಎಂಟ್ರಿ ಪ್ರವೇಶ ಶುಲ್ಕವನ್ನು ಎಲ್ಲಾ ತಂಡಗಳಿಗೆ ನೀಡ್ಬೇಕಂತ. ಸೊ ಅದು ಸಾಧ್ಯವೇ ಇಲ್ಲ. ಪ್ರವೇಶ ಶುಲ್ಕವನ್ನು ನೀಡಿದ್ರೆ ಇದರಲ್ಲಿ ರಿಸಲ್ಟ್ ಇಲ್ಲ. ರಿಸಲ್ಟ್ ಇಲ್ಲ ಅಂದ್ರೆ ನಾವು ಇಷ್ಟು ಕಷ್ಟಪಟ್ಟು 3 ತಿಂಗಳ ಮಾಡಿದ್ರೆ ನಮ್ಗೆ ಏನು ಲಾಭವಿಲ್ಲ. ಈಗ ಅಟ್ಲೀಸ್ಟ್ ಒಂದು ರಿಸಲ್ಟ್ ಆದ್ರೂ ಇದೆ. ಟಾಸ್ ಅಂತ ಹೇಳಿದ್ರೆ ಅದು ಅದೃಷ್ಟ. ಆ ದೇವರು ಯಾವ ಧರ್ಮ ದೇವರು ಇರ್ತಾನೋ ಅವನ ಅದೃಷ್ಟ ನೀಡ್ತಾನೆ ಅವನಿಗೆ. ಅಲ್ಲಿ ಯಾರು ಗೆಲ್ತಾರೆ ಅವರು ವಿನ್ನರ್ಸ್. ಟಾಸ್ ಮಾಡ್ತೀರಿ ಈಗ ನಿಮ್ಮ ಮುಂದೆ. Any question sir? Sir, ಮಾಡ್ತೀರಾ? ಮಾತಾಡ್ತೀರಾ ಸಂಜೀವ್
ಟೀಮ್ ಯಾರಿದ್ದಾರೆ ಕೇಳಿ.
ಸರ್? ದಯವಿಟ್ಟು ನಾಲ್ಕು ತಂಡದ ನಾಯಕರು
ಏನಾದ್ರು ಮಾತಾಡಿ.
ದಯವಿಟ್ಟು ಟಾಸ್ ಆಗಿ ಬನ್ನಿ. ಫಸ್ಟ್ ಫಸ್ಟ್ ನಾವು ಟಾಸ್ ಮಾಡ್ತೇವೆ.
ಶೆಟ್ಟಿ, ಶೆಟ್ಟಿ.
ಹ್ಮ್ ರಿಯಾಜ್, ಮೋನು, ಮೋನು, ಸ್ವಲ್ಪ ಅವರಿಗೆ ಫೋನ್ ಮಾಡಿ.
ट्रॉफी नहीं लेके आएगा.
ಲೇಕ ಲೇಕ ಹೇಳಿ ಹೇಳಿ. ಅಯ್ಯ, ಹಾಗೆ ಮಾಡಿ. ದಾನಿಶ್, ದಾನಿಶ್, ಸೈಡ್ ಸೈಡ್ ಹೋಗಿರಿ. ಅವರಿಗೆ ಇದು ಮಾಡಿ. ದಾನಿಶ್, ಫೋನ್ ಮಾಡಿ ಅವ್ರಿಗೆ ಫಸ್ಟ್. ಹಾ ಸರ್, ಊಟದ ವ್ಯವಸ್ಥೆ ಮಾಡಿದ್ದೇವೆ, ದಯವಿಟ್ಟು ಊಟ ಮಾಡಿ. ನಜೀರ್ ಭಾಯ್, ಹೇಳ್ಬೋದಲ್ಲ? ಹೇಳ್ಬೋದಲ್ಲ?